ಈಗ 3 ವರ್ಷ 4 ವರ್ಷ ಅಂತೂ ಭಾಳ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ.
ಹಿಂದಿನ ವರ್ಷ ನಮಗೆ ಒಂದು 90 ಲಕ್ಷಕ್ಕಾಗಿದೆ ರೀ.
30 ರೂಪಾಯಿ ಕೆಲ್ಸಕ್ಕೆ ಹೋಗೋರು 90 ಲಕ್ಷ ತಗೊಂಡಿದ್ರಿ.
ಹ್ಞೂ, ತೊಗೊಂಡಿದ್ದೀನಿ ರೀ. ಹಾಂ, ತೊಗೊಂಡು ಹಿಂದಿನ ವರ್ಷ 2 ಆಫ್ಟರ್ ಮನೆ ಹಾಕ್ಸಿ ಒಂದು ಕಾರ್ ತಂದಿದ್ದೀವಿ ರೀ.
ಹ್ಞೂ ಹ್ಞೂ ವಾ ಅಬ್ಬಾ.
ಯಾಕಂದರೆ ನಮ್ಗೆ ಇದ್ರ ಬಗ್ಗೆ ಭಾಳ ಖುಷಿ ಆಯಿತು.
ಹಾಂ ಹಾಂ ನೋಡ್ತಿರ್ಬೋದು ಯಾವ ರೀತಿ ಸೆಟ್ಟಿಂಗ್ ಆಗಿದೆ ಅಂತ ಹೇಳಿ. ಒಂದೊಂದು ಗಿಡಕ್ಕೆ ಹೆಚ್ಚು ಕಡಿಮೆ ಎಷ್ಟು ಸೆಟ್ಟಿಂಗ್ ಅನಿಸ್ತಿದೆ ಅಣ್ಣ?
ಎವರೇಜ್ 60ರಿಂದ ಆಯ್ತು ಸರ್.
100ವರೆಗೆ ಐತೆ ಸರ್.
ಈಗ
ಹಾಂ
50ರಿಂದ
ನಾವು 6 ಎಕರೆ
ಹ್ಞೂ.
100ವರೆಗೂ ಅಂತೂ ಸೆಟ್ಟಿಂಗ್.
ಪ್ಲಾಟಿಗೂ ಈ 2 ಎಕರೆ ಪ್ಲಾಟಿಗೆ ಹೋಲ್ಸಿನಂದ್ರೆ ಅದು 48 ರೂಪಾಯಿಗೆ ಒಂದು ಸಸಿ ತರಿಸಿದ್ದೀವಿ ಸರ್.
ಹ್ಞೂ ಹಾಂ ರೀ, ಬೇರೆ
ಅದು ಅದಕ್ಕೆ ಇದಕ್ಕೂ ಕಂಪೇರ್ ಮಾಡಿ ನೋಡಿನಂದರೆ ಈಗ ಅದರಲ್ಲಿ ನಮ್ಮದು ರೋಗ ಇರೋದಿಲ್ಲ, ಒಳ್ಳೆ ನೀಟ್ ಸಸಿ ಅಂತ ಹೇಳ್ತಾರಲ್ರಿ. ಆ 2000 ಸಸಿಯಲ್ಲಿ 100 ಸಸಿ ಕೇರ್ ರೋಗ ಬಂದಿದೆ ಸರ್. 100 ಸಸಿಗೆ ಬಂದಿದೆ ಸರ್ ಹೊಸ ಪ್ಲಾಂಟಿಗೆ.
ಹೊಸ ಪ್ಲಾಂಟಿಗೆ ಬಂದಿದೆ.
ಈಗ 7 ತಿಂಗಳು ಪ್ಲಾಟ್ ಸರ್ ಅಲ್ಲಿ ಆ ಕಡೆ ಇರೋದು, ಅದು 6 ಎಕರೆ ಪ್ಲಾಟಲ್ಲಿ 100 ಸಸಿಗೆ ಬಂದಿದೆ.
ಹ್ಞೂ
ಇದರಲ್ಲಿ 1000 ಸಸಿ ಅಲ್ಲ, 1000 ಸಸಿಯಲ್ಲಿ ಒಂದು ಸಸಿಗೆ ಸಹ ಕೇರ್ ರೋಗ ಇಲ್ಲ ಸರ್.
ನೀವು ಎಲ್ಲಿ ನೋಡಿದ್ರಿ ಸರ್? ಯಾವ ಯಾವ ರೀತಿ ತೊಗೊಂಬಂದ್ರಿ?
ನಾವು ಯೂಟ್ಯೂಬಲ್ಲಿ ಸಹ ನೋಡಿದ್ವಿ, ಮತ್ತು ನಮ್ಮ ಪ್ರವೀಣ್ ಅವರು ಸಹ ಪರಿಚಯ ಮಾಡಿಸ್ಕೊಟ್ರು ಸರ್.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ sachin balagond. ನಾವು ಇವತ್ತಿದ್ದೀವಿ ಹಗರಿಬೊಮ್ಮನಹಳ್ಳಿಯ ಬಸಾಪುರದ ಹತ್ರ. ನಮ್ಮ ರೈತರು ಇದ್ದಾರೆ. ತಮ್ಮ ಹೆಸರು ಸರ್?
ಕುಂಬಾರ ರಾಮಲಿಂಗಪ್ಪ ರೀ.
ಕುಂಬಾರ್ ರಾಮಲಿಂಗಪ್ಪ ಅಂತ ಹೇಳಿ. ತಮ್ಮ ಹೆಸರು?
ಶಿವಕುಮಾರ್ ಸರ್.
ತಮ್ಮ ಹೆಸರು ಸರ್?
ಬಸವರಾಜ್ ರೀ.
ನಮ್ಮ ಪ್ರವೀಣ್ ಅಣ್ಣರು. ಯಾಕಂದರೆ ಈ ಭಾಗದಲ್ಲಿ ಸಾಕಷ್ಟು ದಾಳಿಂಬೆ ಸಸಿಗಳನ್ನು ಕೊಟ್ಟಿದ್ದೀವಿ. ಇವತ್ತು ನಾವು ಬಂದಿದ್ದೀವಿ ಅಂದ ತಕ್ಷಣವೇ ಸಾಕಷ್ಟು ರೈತರು ತಾವು ಸೇರಿ ಇಲ್ಲ ನಿಮ್ಮ ಸಸಿ ಭಾಳಷ್ಟು ಚೆನ್ನಾಗಿ ಬಂದಿದ್ದಾವೆ ಸರ್ ಅಂತೇಳಿ ಹೇಳಿದರು. ಅದಕ್ಕೆ ಬರ್ರಿ ಪ್ಲಾಟ್ ನೋಡೋಣ ಅಂತ ಹೇಳಿ ಈಗ ಪ್ಲಾಟಿಗೆ ವಿಸಿಟ್ ಬಂದಿದ್ವಿ. ಇದು ಹೆಚ್ಚು ಕಡಿಮೆ ಎಷ್ಟು ವರ್ಷದ್ದು ದಾಳಿಂಬೆ ಸಸಿ ಇದೆ ಸರ್?
ಇದೀಗ 15 ತಿಂಗಳದಾಯ್ತು ನೋಡಿ ಸರ್. ಇದೀಗ ಬಾಲ್ಗೊಂಡ ನರ್ಸರಿ ಸರ್.
15 ತಿಂಗಳದ್ದು ಬಾಲ್ಗೊಂಡ ದಾಳಿಂಬೆ ಸಸಿಗಳನ್ನು ತಂದಿದ್ರಿ. ನಿಮಗೆ ಈಗ ಪ್ಲಾಂಟೇಶನ್ ಮಾಡಿ ಎಷ್ಟು ದಿನ? 15 ತಿಂಗಳಾಯ್ತು ಅಂದ್ರಲ್ಲ ಸರ್?
15 ತಿಂಗಳು ಸರ್ ಇಲ್ಲಿಗೆ.
ಓಕೆ, ನೀವು ಎಲ್ಲಿ ನೋಡಿದ್ರಿ ಸರ್? ಯಾವ ಯಾವ ರೀತಿ ತೊಗೊಂಬಂದ್ರಿ?
ನಾವು ಯೂಟ್ಯೂಬಲ್ಲಿ ಸಹ ನೋಡಿದ್ವಿ, ಮತ್ತು ನಮ್ಮ ಪ್ರವೀಣ್ ಅವರು ಸಹ ಪರಿಚಯ ಮಾಡಿಸ್ಕೊಟ್ರು ಸರ್. ಈ ಥರ ಬಾಲ್ಗೊಂಡ ನರ್ಸರಿದು ಸಸಿ ನೋಡಿ ಬಂದಿದ್ದೀವಿ, ಚೆನ್ನಾಗೈತಿ, ಅಲ್ಲಿಂದ ನಾವು ತರ್ಸೋಣ ಅಂತ ಹೇಳಿದ್ರು ಸರ್.
ಓಕೆ, ಹಾಂ ಬರ್ರಿ. ಹ್ಞೂ ಹ್ಞೂ
ನಾವು ಅದನ್ನು ನೋಡಿ ಇರಲಿ ನಮಗೊಂದು ಪ್ಲಾಟ್ ಅಂತ ಹೇಳಿ ನಾವು ತರಿಸಿದ್ವಿ ಸರ್.
ಓಕೆ, ಹಾಂ ಓಕೆ, ಚೆನ್ನಾಗಿ ಅನಿಸಿದೆ.
ನಮಗಿದು ಚೆನ್ನಾಗಿ ಅನಿಸಿದೆ ಸರ್. ಹ್ಞೂ ಸರ್.
ನಿಮಗೆ ಯಾವ ರೀತಿ ಸೆಟ್ಟಿಂಗ್ ಆಗಿದೆ ಸರ್?
ಸೆಟ್ಟಿಂಗ್ ಏನು ತುಂಬ ಚೆನ್ನಾಗಾಗಿದೆ ಸರ್.
ಹಾಂ ಹಾಂ ಹಾಂ
ಈಗ 12 ತಿಂಗಳಿಗೆ ನಾವು ಕ್ರಾಪಿಗೆ ಬಿಟ್ಟಿದ್ವಲ್ಲ, ಹಾಂ 12 ತಿಂಗಳಿಗೆ,
ಈ 12 ತಿಂಗಳಿಗೆ ಬಿಟ್ಟಿದ್ದೀರಿ. ಇದು 12 ತಿಂಗಳದ ಪ್ಲಾಂಟ್.
ಹ್ಞೂ.
ಹಾಂ ಇದು 12 ತಿಂಗಳು ಪ್ಲಾಂಟ್ ಸರ್. ಇದೀಗ ಈಗ ನಾವು ಕ್ರಾಪಿಗೆ ಬಿಟ್ಟು 3 ತಿಂಗಳಾಯ್ತು ಸರ್.
ಓಕೆ
ಈಗ ಈಗ ಟೈಮ್ ಆಗಿರೋದು 15 ತಿಂಗಳು ಲೆಕ್ಕ ಸರ್.
ಓಕೆ, ಹಾಂ ಹಾಂ
ಈಗ ಹಾಂ 15ನೇ ತಿಂಗಳು ಲೆಕ್ಕ ಈ ಸಸಿ ಹಚ್ಚಿ 15ನೇ ತಿಂಗಳಿಗೆ ಹಾಂ ಕಾಯಿ ಸೆಟ್ಟಿಂಗ್ ಆಗಿದೆ ಸರ್.
ಈಗ 15 ತಿಂಗಳದ ಲೆಕ್ಕ. ಓಕೆ, ಸಸಿ ಹಚ್ಚಿ 15 ತಿಂಗಳಿಗೆ ಈ ಸದ್ಯಕ್ಕೆ ಕಾಯಿ ಸೆಟ್ಟಿಂಗ್ ಆಗಿದೆ. ಹ್ಞೂ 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 ನೋಡ್ತಿರ್ಬೋದು ಯಾವ ರೀತಿ ಸೆಟ್ಟಿಂಗ್ ಆಗಿದೆ ಅಂತ ಹೇಳಿ. ಒಂದೊಂದು ಗಿಡಕ್ಕೆ ಹೆಚ್ಚು ಕಡಿಮೆ ಎಷ್ಟು ಸೆಟ್ಟಿಂಗ್ ಅನಿಸ್ತಿದೆ ಅಣ್ಣ?
ಎವರೇಜ್ 60ರಿಂದ ಆಯ್ತು ಸರ್.
100ವರೆಗೆ ಐತೆ ಸರ್.
50ರಿಂದ 100ವರೆಗೂ ಅಂತೂ ಸೆಟ್ಟಿಂಗ್ ಕಾಣ್ತಿದೆ.
ಹ್ಞೂ
ಯಾಕಂದರೆ 15ನೇ ತಿಂಗಳ ಪ್ಲಾಟಿಗೆ ಅಂದರೆ 12 ತಿಂಗಳಿಗೆ ಹಿಡಿದವ್ರೆ 15 ತಿಂಗಳಿಗೆ ಸದ್ಯಕ್ಕೆ ಪ್ರೆಸೆಂಟ್ ಪ್ಲಾಂಟು ಈ ರೀತಿ ಸೆಟ್ಟಿಂಗ್ ಆಗಿರೋದು ಭಾಳಷ್ಟು ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ಯಾಕಂದ್ರೆ ಮೇಂಟೆನೆನ್ಸು ಆ ರೀತಿ ಮಾಡಿದ್ದಾರೆ. ಮೇಲ್ಗಡೆ ನೆಟ್ ಹಾಕೋದಾಗಲಿ, ಮಲ್ಚಿಂಗ್ ಮಾಡೋದಾಗಲಿ, ಅವ್ರ ಪರಿಶ್ರಮನೂ ಭಾಳ ದೊಡ್ಡದೈತೆ. ಎಷ್ಟು ಎಕರೆ ಒಳಗೆ ಮಾಡಿದಿರಿ ಅಣ್ಣ ಇದನ್ನು?
ಇದನ್ನ 2 ಎಕರೆ ಒಳಗೆ ಮಾಡಿದ್ವಿ ಸರ್.
ಈಗ 2 ಎಕರೆ ಒಳಗೆ ಮಾಡಿದ್ದೀರಿ.
ಹೌದು ಸರ್.
ನಿಮ್ಮ ಊರಲ್ಲಿ ಎಷ್ಟು ದಾಳಿಂಬೆ ಅಂದರೆ ಬಾಲ್ಗೊಂಡ ದಾಳಿಂಬೆ ಸಸ್ಯಗಳು ಬಂದಿದ್ದಾವೆ?
ನಮ್ಮೂರಿಗೆ ಒಂದು 11 ಪ್ಲಾಟಿಗೆ ಬಂದಿದೆ ನೋಡಿ ಸರ್.
11 ಪ್ಲಾಟಿಗೆ ಬಂದಿದ್ದಾವೆ ಹೇಳಿದ್ರಿ.
11 ಪ್ಲಾಟಿಗೆ ನಾನೇ ಹೇಳಿ ತರಿಸಿರೋ ಸರ್. ಹೌದು ಸರ್.
ಹ್ಞೂ.
ಹಾಂ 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 ಹಾಂ.
ಮೊನ್ನೆ ಕೂಡ ಬಂದಂಗಾಯ್ತಲ್ಲ.
ಹ್ಞೂ, ನಾವು ಮತ್ತೆ ವಕೀಲರ ಪ್ಲಾಟಿಗೆ ಸಹ ನಾವೇ ತರಿಸಿದ್ದೀವಿ ಸರ್.
ಈಗ ಈ ಸದ್ಯಕ್ಕೆ ದಾಳಿಂಬ್ರೆ ಹೆಂಗ್ ಅನಿಸ್ತಿದ್ಯಾ? ಲಾಭದಾಯಕ ಅನಿಸ್ತಿದ್ಯಾ ಅಥವಾ?
ಲಾಭದಾಯಕ ಐತ್ರಿ. ಕಷ್ಟಪಟ್ಟು ಬೆಳೆ ಮಾಡಬೇಕು.
ಮಾಡ್ಬೇಕು. ಹಾ ಹಾ
ಕಷ್ಟಪಟ್ಟು ಮಾಡಿದರೆ ಲಾಭದಾಯಕವಾಗಿ ಚೆನ್ನಾಗೈತ್ರಿ.
ಹಾ ಹ್ಮ್ ಹ್ಮ್
ಇದರಲ್ಲಿ ಭಾಳ ಬಂಡವಾಳ ಹಾಕ್ಬೇಕ್ರಿ, ಇನ್ವೆಸ್ಟ್ಮೆಂಟ್ ಚೆನ್ನಾಗಿ ಮಾಡಬೇಕು.
ಬಂಡವಾಳ ಹಾಕ್ಬೇಕು. ಹ್ಮ್ ಹ್ಮ್
ಒಂದು ಕಡಿಮೆ ಆದರೆ ಹಣ್ಣು ಮಾರುವಾಗ ಒಂದು ವೇರಿಯೇಷನ್ ಆಗ್ತದೆ, ತ್ರಿಪ್ಸ್ ಐತೆ ಹಾಗೆ ಹೀಗೆ ಅಂತಂದೇಳಿ.
ಹ್ಮ್ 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 ಓಕೆ, ಚೆನ್ನಾಗಿ ಅನಿಸ್ತದೆ.
ಚೆನ್ನಾಗಿ ಬರ್ತದೆ ರೀ ಕಷ್ಟಪಟ್ಟು ಮಾಡಿದರೆ. ಹಾಂ, ಚೆನ್ನಾಗಿ.
ಯಾಕಂದ್ರೆ ಈಗ ಈ ಬಾಲ್ಗೊಂಡ ದಾಳಿಂಬೆ ಸಸಿಗೂ ನೀವು ಉಳಿದ ದಾಳಿಂಬೆ ಸಸಿಗೂ ಏನು ಡಿಫ್ರೆನ್ಸ್ ಅನಿಸ್ತದೆ? ಯಾಕಂದ್ರೆ ನೀವೆಲ್ಲ ನೋಡಿರ್ತೀರಿ. ಯಾಕಂದ್ರೆ ಈ ಭಾಗದಲ್ಲಿ ದಾಳಿಂಬೆ ಅಂದ್ರೆ ಹೈಯೆಸ್ಟ್ ಆಗಿ ದಾಳಿಂಬೆ ಮಾಡ್ತಾರ್ರಿ. ಸಾಕಷ್ಟು ಕಂಪ್ನಿಗಳು ದಾಳಿಂಬೆ ಸಸಿಗಳನ್ನು ಬರ್ತವೆ. ನಿಮ್ಗೆ ಈ ಬಾಲ್ಗೊಂಡ ದಾಳಿಂಬೆ ಸಸಿಗೆ ಉಳಿದ ದಾಳಿಂಬೆ ಸಸಿಗೆ ಏನು ಡಿಫ್ರೆನ್ಸ್ ಅನಿಸ್ತದೆ?
ನಮಗೆ ಡಿಫ್ರೆನ್ಸ್ ಏನಂದರೆ ಇದರಲ್ಲಿ ಒಂದು ಬಡ್ಡಿಗೆ ಕೇರ್ ರೋಗ ಬರ್ತದಲ್ರಿ, ಅದು ಒಂದು ಕಾಣಿಸ್ತಾ ಇಲ್ರಿ.
ಎಲ್ಲಿ ಕಂಡು ಬಂದಿಲ್ಲ ಇಲ್ಲಿವರೆಗೂ?
ಎಲ್ಲಿ ಕಂಡು ಬಂದಿಲ್ಲ ರೀ ಇಲ್ಲಿವರೆಗೆ. ಆದ್ರೆ 2 ಎಕರೆ ಪ್ಲಾಟಲ್ಲಿ ಒಂದು ಬಡ್ಡಿಗೆ ಸಹ ಬಂದಿಲ್ಲ.
ಹ್ಮ್ ಹ್ಮ್ ಬೆಳವಣಿಗೆ ಯಾವ ರೀತಿ ಅನಿಸ್ತದೆ?
ಬೆಳವಣಿಗೆನೂ ಚೆನ್ನಾಗೈತ್ರಿ.
ಹ್ಮ್ ಸೆಟ್ಟಿಂಗ್ ಅಲ್ಲ?
ಬೆಳವಣಿಗೆ, ಕಾಯಿ ಸೆಟ್ಟಿಂಗು ಚೆನ್ನಾಗಿ ಚೆನ್ನಾಗಿ ಬರ್ತದೆ ರೀ.
ಸೆಟ್ಟಿಂಗ್ ಉಳಿದ ಇದಕ್ಕೆ ಕಂಪೇರ್ ಮಾಡಿದ್ರೆ ಸೆಟ್ಟಿಂಗ್ ಎಲ್ಲ ಭಾಳಷ್ಟು ಚೆನ್ನಾಗಿ ಅನಿಸ್ತದೆ.
ಭಾಳ ಚೆನ್ನಾಗೈತ್ರಿ, ನಮಗೆ ಭಾಳ ಇಷ್ಟ ಆಗೈತ್ರಿ ಇದು.
ಓಕೆ, ಇಷ್ಟ ಆಗಿದೆ,
ಹಾಂ,
ಅಲ್ಲ, ಗಿಡ ಕೂಡ ಚೆನ್ನಾಗಿರುತ್ತೆ
ಚೆನ್ನಾಗಿ ಬಂದಿದೆ.
ಗಿಡ ಕೂಡ ಗ್ರೋತ್ ಗೀತ್ ಚೆನ್ನಾಗಿದೆ ರೀ.
ಬಡ್ಡಿ
ಸ್ಟ್ರೆಂತ್ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ.
ಹಾಂ ಹಾಂ
ಈಗ ನಾವು 6 ಎಕರೆ ಪ್ಲಾಟಿಗೂ ಈ 2 ಎಕರೆ ಪ್ಲಾಟಿಗೆ ಹೋಲ್ಸಿದ್ನಂದ್ರೆ ಅದು 48 ರೂಪಾಯಿಗೆ ಒಂದು ಸಸಿ ತರಿಸಿದ್ದೀವಿ ಸರ್.
ಹಾ ರೀ,
ಅದು ಈಗ ಅದಕ್ಕೆ ಇದಕ್ಕೂ ಕಂಪೇರ್ ಮಾಡಿ ನೋಡಿದ್ನಂದ್ರೆ ಈಗ ಅದರಲ್ಲಿ ನಮ್ಮದು ರೋಗ ಇರೋದಿಲ್ಲ, ಒಳ್ಳೆ ನೀಟ್ ಸಸಿ ಅಂತ ಹೇಳ್ತಾರಲ್ರಿ, ಆ 2000 ಸಸಿಯಲ್ಲಿ 100 ಸಸಿ ಕೇರ್ ರೋಗ ಬಂದಿದೆ ಸರ್. 100 ಸಸಿಗೆ ಬಂದಿದೆ ಹೊಸ ಪ್ಲಾಂಟಿಗೆ.
ಹೊಸ ಪ್ಲಾಂಟಿಗೆ ಬಂದಿದೆ.
ಈಗ 7 ತಿಂಗಳು ಪ್ಲಾಟ್ ಸರ್ ಅಲ್ಲಿ ಆ ಕಡೆ ಇರೋದು, ಅದು 6 ಎಕರೆ ಪ್ಲಾಟಲ್ಲಿ 100 ಸಸಿಗೆ ಬಂದಿದೆ. ಇದರಲ್ಲಿ 1000 ಸಸಿ ಅಲ್ಲ, 1000 ಸಸಿಯಲ್ಲಿ ಒಂದು ಸಸಿಗೆ ಸಹ ಕೇರ್ ರೋಗ ಇಲ್ಲ ಸರ್,
ಬಂದಿಲ್ಲ.
ಹ್ಞೂ
ಬಂದಿಲ್ಲ. ನಮಗೆ ಅದು ಒಂದು ಭಾಳ
Okay,
ಮೆಚ್ಚುಗೆ.
ಖುಷಿ ಅನಿಸ್ತದೆ ಸರ್.
right sir. Okay, development ಯಾವ ರೀತಿ ಅನಿಸ್ತಿದೆ ಸರ್?
ಡೆವಲಪ್ಮೆಂಟನ್ನು ಚೆನ್ನಾಗೈತಲ್ಲ ಸರ್.
ಹ್ಮ್
ನಾವು ಯಾವ ಥರ ಮಾಡಿದ್ವಿ ಆ ಥರ ನಮಗೇನು ಒಳ್ಳೆ ಇದಾಗಿ ಬಂದಿದೆ ಸರ್, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಈ ನೆಟ್ ಎದಕ್ಕೆ ಹಾಕ್ತೀರಿ ಸರ್?
ಇದು ಕಾಯಿ ಮತ್ತು ಸ್ವಲ್ಪ ಸನ್ಬರ್ನ್ ಆಗಬಾರ್ದು, ಆಗಬಾರ್ದು.
ಸನ್ ಬರ್ನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಹಾಂ,
ಮತ್ತು ಇನ್ನೊಂದು ಇಲ್ಲಿ ಪಕ್ಷಿಗಳು ಸಹ ಕಾಟಲ್ರಿ, ಹಂಗಾಗಿ ಇರ್ಲಂತ.
ಕಾಟ ಭಾಳ. ಹಾಂ ಹಾಂ ಹಾಂ, ಓಕೆ.
ಬ್ಲೈಟ್ ಕೂಡ ತಡೆಗಟ್ತದೆ.
ಬ್ಲೈಟ್ ಕೂಡ ತಡೆಗಟ್ತದೆ.
ಬ್ಲೈಟ್ ಕೂಡ. ಹಾಂ, ಅಂದ್ರೆ ಇದಕ್ಕೆ ಬರೋ ಗಾಳಿ ನಿಂದಿಸ್ತಂದ್ರೆ
ಮತ್ತು
ಹಾಂ ಸರ್,
ಹಾಂ,
ಬ್ಲೈಟ್ ಕೂಡ
ವೈರಸ್ ಬರಲ್ಲ. ಹಾಂ ಹ್ಞೂ ಹ್ಞೂ ಬರ್ರಿ.
ಮಳೆಗಾಲದಲ್ಲಿ ಸ್ವಲ್ಪ ಬೈಟಪ್ ಸಹ
ಹಾಂ,
ವೈರಸ್ ಕೂಡ ಇರಲ್ಲ ಸರ್, ಮತ್ತೆ ಹೀಟ್ ಕೊಡ್ತಲ್ಲ
ಕಂಟ್ರೋಲಲ್ಲಿ ಇರ್ತದಲ್ಲ,
ಇದನ್ನ ಹಾಕೋದ್ರೆ ಶೈನಿಂಗು ಚೆನ್ನಾಗಿ ಬರ್ತದೆ.
ಶೈನಿಂಗ್ ಚೆನ್ನಾಗಿ ಬರ್ತದೆ.
ಹಾಂ, ಚೆನ್ನಾಗಿ ಬರ್ತದೆ.
ಏನು ಖರ್ಚು ಮಾಡ್ತೀರಿ ಸರ್ ಈ ನೆಟ್ಟಿಗೆ ಹಾಕೋದಕ್ಕೆ?
ಈ ನಟ್ಟಿಗೆ ಒಂದು ಎಕರೆಗೆ 50,000 ಬರ್ತದೆ ಸರ್.
ಎಕರೆಗೆ 50,000 ಬರ್ತದೆ.
ಎಕರೆಗೆ 50,000
ಏನು ಕೆಜಿ ಮೇಲೆ ಲೆಕ್ಕ ಕೊಡ್ತಾರಾ ಅಥವಾ
ಕೆಜಿ ಮೇಲೆ.
ಆ ಕೆಜಿ ಮೇಲೆ ಲೆಕ್ಕ ಸರ್.
ಕೆಜಿ ಹೆಂಗೆ ಕೊಡ್ತಾರೆ? 145 ರೂಪಾಯಿ, 45ರಿಂದ 50 ರೂಪಾಯಿ.
145ರಿಂದ 50ರ ತನಕ 50 ರೂಪಾಯಿ ಸರ್.
ಅಂದ್ರೆ ಇದು GSM ಮೇಲೆ ಬರ್ತದೆ, ಅಂದ್ರೆ ಥಿಕ್ನೆಸ್ ಮೇಲೆ ಬರ್ತದೆ ಅಥವಾ?
ಥಿಕ್ನೆಸ್ ಮೇಲೆ ಬರ್ತದೆ ಸರ್ ಇದು.
ಓಹೋ ಹೋ ಹೋ.
5 ರೂಪಾಯಿ 4 ರೂಪಾಯಿ.
ಅಂದ್ರೆ ಈಗ ಎಕರೆಗೆ 50,000 ಖರ್ಚು ಮಾಡಿ ನೆಟ್ ಹಾಕೋದು ಲಾಭದಾಯಕ ಅನಿಸ್ತದ?
ಲಾಭದಾಯಕ ಅನಿಸ್ತದೆ ಸರ್.
ಚೇಂಜಸ್ಸು? ಹ್ಮ್ ಹ್ಮ್
ನಟ್ಟು ಹಾಕದೇ ಇದ್ದಾಗ ಅರ್ಧ ಹಣ್ಣು ಸೆಕೆಂಡಿಗೆ ಹಾಕ್ತಾರೆ ಸರ್ ಅವರು.
ಓಕೆ, ಹಾಂ,
ಈಗ ನಾವು ನಟ್ಟು ಹಾಕೋದ್ರಿಂದ ವೇಸ್ಟ್ ಆಗೋದು ಭಾಳ ಕಡಿಮೆ ಸರ್.
ಕಡಿಮೆ. ಓಕೆ ಓಕೆ.
ಈಗ ಈ ಬೆಡ್ ಮುಂಚೆನೆ ಮಾಡಿದ್ರ ಸರ್ ಅಥವಾ ಪ್ಲಾಂಟೇಶನ್ ಮಾಡಿದ ಮೇಲೆ ಮಾಡಿದ್ರ, ಹೆಂಗ್ ಮಾಡಿದ್ರಿ ಬೆಡ್ ಇದನ್ನ?
ಈಗ 6 ತಿಂಗಳಾಯ್ತು ಸರ್ ಇದನ್ನು ಮಾಡಿ.
ಮುಂಚೆ ಡೈರೆಕ್ಟ್ ಆಗಿ ಪ್ಲಾಂಟೇಶನ್
ಇಲ್ಲ ಸರ್, ಒಂದು ಲೈಟಾಗಿ 1 ಫೀಟು ಲೆಕ್ಕದಲ್ಲಿದ್ದಾಗ
ಬೆಡ್ ಹೊಡೆದು ಹಚ್ಚಿದ್ವಿ ಸರ್.
ಬೆಡ್
ಸಸಿ ಹಚ್ಚಿದ್ವಿ.
ಬೆಡ್ ಹೊಡೆದು ಸಸಿ ನಾಟಿ ಮಾಡಿದೀವಿ ರೀ.
ಹೊಡೆದೇ ಸಸಿ ಮಾಡಿದ್ರಿ, ಹೈಟ್ ಮಾಡಿ. ಹೈಟ್ ಮಾಡೋ ಉದ್ದೇಶ ನಿಮ್ದು?
ಹಾಂ, ಮಾಡಿದ್ವಿ ಸರ್. ನಮ್ಮದು ಹೈಟ್ ಮಾಡೋ ಉದ್ದೇಶ ಏನಂದರೆ, ಇದು ಮೇಲೆ ಏನು 1 ಫೀಟ್ ಜಾಗದಲ್ಲಿ ಮಣ್ಣು ಏನು ಇರ್ತದಲ್ಲ ಸರ್, ಅದು ಒಳ್ಳೆ ಕಸುಬು ಇರ್ತದಲ್ಲ, ಆ ಮಣ್ಣು ನಾವು ದುಂಡುಗೆ ಮಾಡಿ.
ಆ ಮಣ್ಣ ಬೆಡ್ ರೇಸ್ ಮಾಡ್ತೀರಿ ಅಂದ್ರೆ
ಹಾಂ
ಹಾಂ ಹಾಂ
ಅದೇ ಮಣ್ಣೇ ಮೇಲ್ಕತ್ತೆ.
ಹಾಂ
ಯಾಕಂದ್ರೆ ಈಗ ಅರ್ಧ ಫೀಟ್ ಮಣ್ಣೊಳಗೆ ಎಲ್ಲಾ ತರ ಬ್ಯಾಕ್ಟೀರಿಯಾ ಇರ್ತದೆ,
ಹಾಂ
ಹಾಂ ಹಾಂ
ಕೆಳಗಡೆ ಇರೋದಿಲ್ಲ.
ಇರೋದಿಲ್ಲ ಸರ್.
ಆ ಮಣ್ಣೆಲ್ಲ ಬೆಡ್ ರೇಸ್ ಮಾಡ್ಕೊಂಡು ಆ
ಹಾಂ,
ಹಾಂ ಹಾಂ
ಮಣ್ಣಲ್ಲೇ ಸಸಿ ಕುಂತ.
ಸಸಿ ಕುಂದರ್ಸ್ತೀವಿ ಸರ್.
ಓಕೆ, ಹಾ.
ಮತ್ತು ನಂತರ 6 ತಿಂಗಳ ತನಕ ನಾವು ಬಿಟ್ಟು 6 ತಿಂಗಳ ನಂತರ ಎಕ್ರೆಗೆ ಒಂದು 5 ಟ್ರಿಪ್ಪು ಕೊಟ್ಟಿಗೆ ಗೊಬ್ಬರ ಹಾಕಿ ಮತ್ತೆ ಇನ್ನೊಂದು ಸಲ ಬೆಡ್ ರೈಸ್ ಮಾಡಿದ್ದೀವಿ ಸರ್.
ಓ
ಇದು ಎರಡನೇ ಸಲ ಬೆಡ್ ರೈಸ್ ಮಾಡಿರೋದು ಸರ್, ಎರಡನೇ ಸಲ ಸರ್.
ಬೆಡ್ ರೇಸ್ ಮಾಡಿದ್ರೆ ಎರಡನೇ ಸಲ. ಓಹೋ, ಅಂದ್ರೆ ಒಂದ್ಸರಿ ಲೈಟಾಗಿ ಬೆಡ್ ರೇಸ್ ಮಾಡಿ ಪ್ಲಾಂಟೇಶನ್ ಮಾಡ್ತೀರಿ, ಮತ್ತೆ ಗಾಳಿಗೆ ಹೊಳ ಬಡುತ್ತೆ, ಮತ್ತೊಮ್ಮೆ ಬೆಡ್ ರೇಸ್
ಹಾಂ ಹಾಂ ಮತ್ತು
ಹ್ಞೂ, ಮತ್ತೊಂದು ಸಲ.
ಮಾಡ್ತೀರಿ. ಎಷ್ಟು ಏರಿಸ್ತೀರಿ ಮೇಲ್ಗಡೆ, ಮತ್ತೆ ಎಷ್ಟು ಇಂಚ್ ಏರಿಸ್ತೀರಿ ಅದ್ರ ಮೇಲೆ?
ಈಗ ಒಂದು ಸಲ ಇದ್ದಾಗ 1 ಫೀಟ್ ಸರ್.
ಹಾ,
ಈಗ ಸೆಕೆಂಡ್ ಸಲ ಏರಿಸಿದಾಗ ಮತ್ತೊಂದು 3/4 ಫೀಟ್ ಲೆಕ್ಕಕ್ಕೆ ಬಂದಿದೆ ಸರ್.
3/4 ಫೀಟ್ ಲೆಕ್ಕಕ್ಕೆ.
ಮತ್ತೆ ನೆಕ್ಸ್ಟ್ ಪಾಠದಾಗ
ಈಗ ಮತ್ತೆ ಈಗ ಪಾಟ್
ಹಾಂ
ಇನ್ನೊಂದ್ಸಲ ಹೊಡ್ತೀವಿ ಸರ್.
ತೆಗೆದು ಇನ್ನೊಂದು ಕ್ರಾಪಿಗೆ ಮತ್ತೆ ಇನ್ನೊಂದು
ಇನ್ನೊಂದು ಸರಿ ಹೊಡಿತೀವಿ ಸರ್, ಮತ್ತೆ ಇನ್ನೊಂದು ಕ್ರಾಪಿಗೆ.
ಓಹೋ,
ಒಂದು
ಸಲ ಹಾಕ್ತಾ ಇದ್ದೀವಿ ಸರ್.
ನೆಕ್ಸ್ಟ್ ಕ್ರಾಪಿಗೆ ಮತ್ತೊಮ್ಮೆ ಏರಿಸ್ತೀರಿ.
ಕ್ರಾಪಿಗೆ ಒಂದು ಸರ್
ಹಾಂ, ಮತ್ತೊಂದು ಸರಿ.
ಏರಿಸ್ತೀವಿ ಸರ್.
ಅಂದ್ರೆ ಲೈಟಾಗಿ ಮಣ್ಣು ಮೇಲ್ಗಡೆ ಹೋಗೇ ಹೋಗ್ತದೆ,
ಹಾಂ, ಈ ಅಗಲನೂ ಆಗಬೇಕು, ಹೈಟೂ ಆಗ್ಬೇಕು ಸರ್.
ಹಾಂ, ಹೋಗ. ಹಾಂ
ಹೈಟು ಆಗ್ಬೇಕು, ಅಂದ್ರೆ ಗಿಡ ಬ್ಯಾಲೆನ್ಸ್ ಆಗ್ತದೆ, ಹೊಳೆ ಆಡೋದಿಲ್ಲ.
ಹಾಂ, ಒಳ್ಳೆ ಆಡೋದಿಲ್ಲ ಸರ್.
ಹಾಂ.
ಹ್ಮ್ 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 ಈಗ ಈ ಹಾ ಹಾ
ಆಮೇಲಿಂದ ಈ ರೋಗನೂ ಬರೇ ಖಾಲಿ ನೆಲಕ್ಕೆ ಹಚ್ತೀವಲ್ಲ ಸರ್, ಬ್ಲೈಟ್ ಜಾಸ್ತಿ.
ಖಾಲಿ ನೆಲಕ್ಕೆ ಹಚ್ತೀರಿ, ಯಾಕಂದ್ರೆ ತಂಪು ಜಾಸ್ತಿ ಹಿಡಿತದೆ.
ಖಾಲಿ ನೆಲಕ್ಕೆ ಹಚ್ತೀವಲ್ಲ, ಹಾಂ, ತಂಪು ಜಾಸ್ತಿ ಹಿಡಿತೆ ಸರ್, ಬೇರು ನೆಲದಾಗ ಹೋಗ್ತದ.
ಓಹೋ,
ಇದಾದರೆ ಬೇರು ಇದು ಜಾಸ್ತಿ, ಹಾಂ, ಡಿಸೀಸ್ ಕಡಿಮೆ ಸರ್.
ಡಿಸೀಸ್ ಕಡಿಮೆ, ಅಂದ್ರೆ ಬೇಗ ಡ್ರೈ ಆಗ್ತದೆ.
ಹಾಂ, ಡ್ರೈ ಆಗ್ತದೆ. ಇಲ್ಲಿ ತಗ್ಗಿರ್ತದೆ, ಅದು ದಿಬ್ಬ ಇರ್ತದಲ್ಲ ಸರ್, ಹಂಗಾಗಿ ಡಿಸೀಸ್ ಏನು ಬರೋದಿಲ್ಲ ಅಂತೇಳಿ ಎಲ್ಲ ನಮ್ಮ ಇಲ್ಲಿ ಬಸಾಪುರ, ಜಿ ಕೋಡಹಳ್ಳಿ ಪ್ರತಿಯೊಂದು ಗ್ರಾಮದಾಗ ಈ ಬೆಡ್ ರೈಸ್ ಮಾಡಿ ನಾಟಿ ಮಾಡೋದು ಸರ್.
ಹ್ಮ್ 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 ನಾಟಿ ಮಾಡೋದು. ಓಕೆ ಓಕೆ,
ಖಾಲಿ ನೆಲಕ್ಕೆ ಯಾರು ನಾಟಿ ಮಾಡೋದಿಲ್ಲ ಸರ್.
ನಾಟಿ ಮಾಡೋದಿಲ್ಲ.
ಹ್ಞೂ,
ಹ್ಮ್ ಹ್ಮ್ ಹ್ಮ್. ಈಗ ಈ ಮಲ್ಚಿಂಗ್ ಮಾಡಿದ್ರಲ್ಲ ಸರ್, ಮಲ್ಚಿಂಗ್ ಮಾಡಿರೋ ಉದ್ದೇಶ?
ಮಲ್ಚಿಂಗ್ ಮಾಡಿರೋ ಉದ್ದೇಶ ಇದು ಕಳೆ ಒಂದು ಸರ್, ಮತ್ತು ಇದು ಬೈಟಪ್ ಅಂತ ಹೇಳಿದ್ವಲ್ಲ ಸರ್, ಈಗ
ಹ್ಮ್ ಹಾ,
ಮಳೆ ಆದ್ರೆ
ಮಳೆ ಆದ್ರೆ
ಕೊಳೆ ರೋಗ.
ಜಾಸ್ತಿ ತಗೊಂಡು
ಜಾಸ್ತಿ ನೀರು ತಗೊಳ್ತದಲ್ಲ, ಕೊಳೆ ರೋಗ ಸ್ಟಾರ್ಟ್ ಆಗ್ತದೆ.
ಜಾಸ್ತಿ ತಗೊಳ್ತದೆ. ಹಾ ಹಾ, ಸ್ಟಾರ್ಟ್ ಆಗ್ತದೆ. ಹಾ ಹಾ, ಆ ಉದ್ದೇಶಕ್ಕೆ ಮಲ್ಚಿಂಗ್.
ಹಾಂ, ಮಲ್ಚಿಂಗ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ತಿಪ್ಪೆ ಗೊಬ್ಬರ ಯಾವ ರೀತಿ ಕೊಡ್ತೀರಿ ಸರ್ ಇದಕ್ಕೆ? ನೀವು ಮುಂಚೆನೆ ಕೊಡ್ತೀರಾ ಅಥವಾ ಹೆಂಗೆ?
ಈಗ ಸ್ಟಾರ್ಟಿಂಗ್ 6 ತಿಂಗಳಾದ ನಂತರ.
ಸ್ಟ್ರೆಸ್ಸಿಗೆ ಹೋಗೋಕ್ಕಿಂತ ಮುಂಚೆ ಕೊಡ್ತೀರಾ, ಸ್ಟ್ರೆಸ್ ಹೋದ್ಮೇಲೆ ಕೊಡ್ತೀರಾ?
ಮುಂಚೆನೇ ಸರ್, 6 ತಿಂಗಳು ಮುಂಚಿತವಲ್ಲೇ ಕೊಟ್ಟಿದ್ದೀವಿ ಸರ್ ನಾವು.
ಹಾ, ಮುಂಚೆ ಎಷ್ಟು ತಿಂಗಳು ಮುಂಚೆ ಕೊಡ್ತೀರಿ? ಸ್ಟ್ರೆಸ್ಸಿಗೆ ಹೋಗೋಕ್ಕಿಂತ 6 ತಿಂಗಳು ಮುಂಚೆ ಕೊಟ್ಟಿರ್ತೀರಿ, ಯಾಕಂದ್ರೆ ಆ ಕಡ್ಡಿ ಸ್ಟ್ರೆಂತ್ ಆಗಬೇಕು,
ಕ್ಕಿಂತ ಮುಂಚೆ 6 ತಿಂಗಳು ಕೊಟ್ಟಿದ್ದೀವಿ.
ಹಾಂ
ಹಾಂ,
ಅದು ಗರ್ಭ ಕಟ್ಕೋಬೇಕು.
ಹ್ಞೂ,
ಹೌದೌದು ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಈಗ
ಯಾಕಂದ್ರೆ ತಿಪ್ಪೆ ಗೊಬ್ಬರ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಅದು
ತಗೊಳಲ್ಲ ಸರ್,
ತಗೊಳಲ್ಲ ಸರ್.
ಟೇಕಪ್ ಮಾಡ್ಕೊಳಂಗಿಲ್ಲ.
ಅದಕ್ಕೆ 6 ತಿಂಗಳು 4 ತಿಂಗಳು
ಹ್ಮ್ ಹ್ಮ್,
ಟೈಮ್ ಬೇಕು ಸರ್
ಟೈಮ್ ಇದೆ
ಟೈಮ್ ಬೇಕು.
ಅದು.
ಹ್ಮ್ ಹ್ಮ್
ಈಗ ನಾವು ಕ್ರಾಪಿಗೆ ಬಿಡೋ ಟೈಮ್ನಾಗ ಆ ಗೊಬ್ಬರ ಕೊಟ್ಟರೆ ನಮಗೇನು ಅದು ತಗೊಳೋದು ಕ್ರಾಪಿಗೆ ಎಂಡ್ ಆಗೋ ಟೈಮಿಗೆ ತಗೊಳ್ತದೆ ಸರ್ ಅದು.
ಹ್ಮ್. ಹಾ ಹಾ.
ಹಂಗಾಗಿ ನಾವು ಒಂದು 6 ತಿಂಗಳು ಮುಂಚಿತವಲ್ಲೇ ಕೊಟ್ಟಿದ್ದೀವಿ ಸರ್ ನಾವು.
ಓಹೋ ಹೋ ಹೋ ಹೋ. ಹ್ಮ್. ಮತ್ತೆ ಈ ಭಾಗದಲ್ಲಿ ಈ ವರ್ಷ ದಾಳಿಂಬೆ ಜಾಸ್ತಿ ಆಗಿದೆ ಸರ್?
ಜಾಸ್ತಿ ಆಗಿದೆ ಸರ್, ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗಿದೆ.
Full sir.
ಮುಂದೆ ಬೆಳೆಯೋರಿಗೆ ಏನ್ ಹೇಳ್ತೀರಿ ಸರ್, ಮಾಡ್ಬೋದಾ?
ಏ
ಅವರು ಶ್ರಮ ಪಟ್ಟವರಿಗೆ
100% ಇದ್ರಲ್ಲಿ
ಹಾಂ
ಗ್ಯಾರಂಟಿ ಐತೆ ಸರ್.
ಇಲ್ಲ, ನಾವು ಎಷ್ಟೇ ಜಾಸ್ತಿ ಆದ್ರೂ ಅದು ಫೇಲ್ಯೂರ್ ಆಗೋರು ಅಷ್ಟಿದ್ದೇ ಇರ್ತಾರೆ.
ಹಾಂ,
ಹಾಂ, ಇದ್ದೇ ಇರ್ತಾರೆ ಸರ್.
ಹ್ಮ್ ಹ್ಮ್.
ಈಗ ನಾವು 100 ಜನ ಹಚ್ಚಿದ್ರೆ ನಾವು ಭಯ ಪಡಂಗಿಲ್ಲ.
ಹ್ಮ್
ನಾವೇನು ಕರ್ತವ್ಯ ಪ್ರಕಾರ ಅದನ್ನ ಮಾಡ್ಬೇಕು, ನಾವು ಮಾಡಿದ್ರೆ ನಾವು ಸಕ್ಸಸ್ ಕಾಣ್ತೀವಿ ಅನ್ನೋದು ನಮಗೆ ಭರವಸೆ ಐತೆ ಸರ್.
ಹ್ಮ್ ಹ್ಮ್
ಅದು ಒಂದೇ ನಮ್ಮ ಉದ್ದೇಶ. ಯಾರೇ ಹಚ್ಚಲಿ ನಮಗೇನು ಅಭ್ಯಂತರ ಇಲ್ಲ.
ಅಭ್ಯಂತರ
ನಾವು ಮಾಡೋದು ಏನು ಶ್ರಮ ಐತೆ ಅದನ್ನು ಮಾಡ್ಬೇಕು ನಾವು.
ಮಾಡ್ಬೇಕು. ಈಗ ಕೆಲವೊಂದಿಷ್ಟು ಜನ ತಲೆ ಆಗಿರ್ತದೆ, ಅವ್ರಿಗೆ ಹೇಳಿದ್ರೆ ಅವ್ರು ಬಾ ಚಲೋ ನಮ್ದು
ಅದು ಏನು ನಮ್ಮ ತಲೆಯಲ್ಲಿ ಮಾತ್ರ ಇಲ್ಲ
ಏ ಹಂಗೆಲ್ಲ ಇಲ್ಲ ಸರ್,
ಜಗತ್ ಭಾಳ ದೊಡ್ಡದದ.
ಸರ್.
ಹಾಗೆ ಎಲ್ಲ ಇಲ್ಲ ಸರ್.
ಎಲ್ಲರೂ ನಾವು ಅಷ್ಟೇ ಇದು ಬೆಳಿಬಾರ್ದಲ್ಲ ಸರ್.
ಇಲ್ಲಿ ಅಗಿ ಕೊಡಿಸೋದಕ್ಕೆ ಒಂದು ಸ್ವಲ್ಪ ಮಾತಾಡ್ಸಿ.
ಏ ಬರೀ ಪ್ರವೀಣಣ್ಣ, ಬರ್ರಿ ಬರ್ರಿ.
ಏ ಇಲ್ಲ ಸರ್,
ಯಾಕಂದ್ರೆ ನಮ್ಮನ್ನ ಪರಿಚಯ ಮಾಡಿಕೊಟ್ಟವ್ರು ಅವರು ಆ
ಇವ್ರು ನಮ್ಮ
ಅವರೇ ಸರ್.
ಟೈಮಲ್ಲಿ. ಹಾ
ಹಾಂ,
ತಾಲೂಕಿಗೆಲ್ಲ ಬೋರ್ ಹಾಕ್ಸಿ ಕೊಡೋರು ಇವ್ರ ಸರ್. ಹಾಂ,
ಹೌದಲ್ರಿ, ಬರ್ರಿ ಬರ್ರಿ ಬರ್ರಿ. ಇಲ್ಲ ಇಲ್ಲ,
ಬಾರ
ನಿಮ್ ತಾಲೂಕಲ್ಲೆಲ್ಲ ಹೈಯೆಸ್ಟ್ ಆಗಿ
ಹೈಯೆಸ್ಟ್ 90% ಸರ್ ನಮ್ಮ ಭಾಗದಾಗೆಲ್ಲ ಇವರೇ ಸರ್.
ಮಾಡಿದಾರೆ ಸರ್.
ಬೋರ್ವೆಲ್ ಏಜೆನ್ಸಿ ಪಾಯಿಂಟ್ ನೋಡ್ತಾರೆ ಸರ್,
ಪಾಯಿಂಟ್ ನೋಡ್ತಾರೆ ಸರ್.
ಹೌದಲ್ಲ?
ಬೋರ್ವೆಲ್ ಏಜೆನ್ಸಿನೂ ಇವರೇ ಸರ್.
ಓಹೋ ಹೋ ಹೋ ಹೋ. ಇವ್ರದ್ದು ಯಾಕಂದ್ರೆ ಈಗ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಇವ್ರು ಪ್ರವೀಣ್ ಅವ್ರು ನಮ್ಮ ನರ್ಸರಿಗೆ ಬಂದಿದ್ರು. ಬಂದಾಗ ವಿಸಿಟ್ ಮಾಡಿ
ನನ್ನ ಅವತ್ತು ಭಾಳ ಇದ್ರಲಿಂದ ಕರೆದ್ರು ಸರ್, ಕಾರ್ನಲ್ಲಿ ಹೋಯ್ ಬರೋಣ ಬಾ ಅಂದರು.
ಹೌದಲ್ಲ, ಬರ್ರಿ. ಹಾ ಕೆಲಸ
ನಂದೊಂದು ಏನೋ ಅವತ್ತು ಬೇರೆ ಕೆಲಸ ಐತೆ ಸರ್, ಹಂಗಾಗಿ ನಾನು ಬರಲಿಲ್ಲ. ಇಲ್ಲಾಂದ್ರೆ ನಾನು ನಿಮ್ಮ ಇದಕ್ಕೆ ನರ್ಸರಿಗೆ ಬರಲೇ ಬೇಕಿತ್ತು ಸರ್.
ಬರೋರಿದ್ರಿ, ಬರ್ಲಿಲ್ಲ ಅಂದ್ರೂ ಇಷ್ಟು ಚೆನ್ನಾಗಿ
ಅದು
ಅಲ್ಲ, ನಾವು
ಡೆವಲಪ್ಮೆಂಟ್ ಮಾಡಿದಿರಲ್ಲ.
ಮಾಡಿದ್ದೀವಿ ಸರ್,
ಹ್ಞೂ
ಹಾ
ಮಾಡಿದ್ದೀವಿ.
ಹೋಗಿದಲ್ಲ ನರ್ಸರಿ.
ಇವ್ರು ಬಂದಿದ್ರಲ್ಲ
ಹೋಗಿದ್ದಾರೆ ನೋಡಿ.
ಹ್ಞೂ
ಅಲ್ಲ, ನರ್ಸರಿ ಹೆಂಗ್ ಬರ್ದ ದೊಡ್ಡ ಲೆಕ್ಕಾಚಾರ.
ಹ್ಞೂ ಹಾಂ,
ಯಾವ ರೀತಿ ಚೆನ್ನಾಗಿದೆಯಲ್ಲ ಸರ್?
ಏ ಭಾರಿ ಚೆನ್ನಾಗಿದೆ. ಎಲ್ಲಿ ನೋಡಿಲ್ಲ ಸರ್ ಆ ಥರ ನರ್ಸರಿ.
ಹಾ ಆ ಸಿಸ್ಟಮಲ್ಲಿ.
ಯಾವ ಥರ ಐಟಮ್ಸ್ ಇದು ಬೇಕೆಲ್ಲ ಸಿಗುತ್ತೆ. ಗಿಡ, ಸಸಿ, ತೋಟ ಕೂಡ ಹಂಗೆ.
ಓ ಎಸ್ ಎಸ್. ಯಾಕಂದ್ರೆ ಅದನ್ನ ನಾವು ಮಾಡೋ ಉದ್ದೇಶನೇ ಭೂಮಿಗೆ ಸಂಪರ್ಕಕ್ಕೆ ಬರ್ಲಾರ್ದಂಗೆ ನಿಮ್ಗೆ ರೈತರಿಗೆ ಕೊಡೋದ್ರಿಂದ ಯಾವುದು ಈ ಬೇರ್ ಥ್ರೂ ಅಂದ್ರೆ ರೂಟ್ ಥ್ರೂ ಬರುವಂಥ ರೂಟ್ ಕಾಸಸ್ ಡಿಸೀಸ್ ಬರ್ಲಾರ್ದಂಗೆ ಪ್ರೊಡಕ್ಷನ್ ಮಾಡಿರ್ತೀವಿ.
ಹ್ಞೂ
ಮುಂದೆ ನಿಮ್ಮ ಜಮೀನ್ ಮೇಲೆ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್.
ಹೌದು ಸರ್,
ಹೌದೌದು ಸರ್.
ಯಾಕಂದ್ರೆ ಈಗ ನೀವು ಬೆಳೆದಿದ್ದೀರಿ, ನೀವು ಒಬ್ರು ಸಕ್ಸಸ್ ಆಗಿದ್ದೀರಿ. ಸಾಕಷ್ಟು ಜನ ಓದ್ ಮೇಂಟೆನೆನ್ಸ್ ಮಾಡಲಿಲ್ಲ ಅಂದ್ರೆ ಫೇಲ್ಯೂರ್ ಆಗೋದವರು ಇದ್ದಾರೆ, ಇಲ್ಲ
ಇದ್ದಾರೆ ಸರ್,
ಇದಾರೆ ಸರ್.
ಅಂತೇನಿಲ್ಲ.
ಇದ್ದಾರೆ ಸರ್.
ಮಾಡಲಿಲ್ಲ ಅಂದ್ರೆ 100% ಯಾರಿಗಾದ್ರೂ
ಹಾಂ,
ಹೌದು ಸರ್,
ಶ್ರಮ ಇರಲಿಲ್ಲ ಅಂದ್ರೆ ಶ್ರಮ ಬೇಕಂತ
ಫೇಲ್ ಆಗಲ್ಲ ಮಾತ್ರ.
ಹೌದು ಹೌದು ಸರ್.
ಹೌದೌದು ಸರ್.
ಯಾವುದಕ್ಕೆ ಆದ್ರೂ.
ಒಂದು ಸ್ವಲ್ಪ ವೇರಿಯೇಷನ್ ಆದರೆ ಇದು ಬರೋದಿಲ್ಲ ಸರ್.
ನಮ್ದು ಅಲ್ಲ ಅಂತಂದು ಹೇಳ್ಬೇಡ ಸರ್.
ನಮ್ಮ ಹಾಂ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದರೆ
ಹ್ಮ್ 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 ಅಂದ್ರೆ ಈಗ ಮನೆ ತೋಟದಲ್ಲಿ ಮಾಡ್ಕೊಂಡಿದ್ದೀರಾ ಅಥವಾ
ಇಲ್ಲ ಸರ್, ಅಲ್ಲಿ ಊರಲ್ಲಿದ್ದೀವಿ ಸರ್.
ಎಲ್ಲ ಮನೆ ಸರ್.
ಊರಲ್ಲೇ ಇದೆ?
ಹಾಂ ಹಾಂ, ಮಾಡ್ತಾಯಿದ್ದೀವಿ ಸರ್.
ಊರಲ್ಲಿ ಇದ್ದೇನೆ ಮೇಂಟೆನೆನ್ಸ್ ಮಾಡ್ತೀರಿ. ಮುಂಚೆ ದಾಳಿಂಬೆ ಬೆಳೆದಿದ್ರಲ್ಲ?
ಹಾಂ, ಈಗ ಒಂದು ನಮ್ದು ಈಗ 10 ವರ್ಷ ಸರ್. ಈಗ ನಾವು ಬೆಳೆಕತ್ತಿ ಅಲ್ಲಿ ಒಂದು ದೊಡ್ಡ ಪ್ಲಾಟ್ ತೆಗೆದು ಹಾಕಿದ್ದೀವಿ ಸರ್ ಅದನ್ನ.
ಓ ತೆಗೆದು ಹಾಕಿದ್ರಿ.
ಹೋಗಿ ಮತ್ತೆ
ಹಾಂ ಹ್ಮ್
ಮತ್ತೆ ಹಾಕಿದ್ದೀವಿ. ನಮಗೇನಂದರೆ ಅದು ಆ ಪ್ಲಾಟಲ್ಲಿ ನಮಗೇನು ಅಷ್ಟು ಲಾಭದಾಯಕ ಅನ್ನಿಸ್ಲಿಲ್ಲ.
ಲಾಭದಾಯಕ ಅನಿಸ್ಲಿಲ್ಲ.
ಒಂದನೇದು, ಮತ್ತು ಅದರಲ್ಲಿ ಟ್ಯಾಕ್ಟ್ರ್ ಇರಲಿಲ್ಲ ಸರ್.
ಓ ಕೈಯಿಂದಾನೆ.
HD ಪಂಪಲ್ಲೇ ನಾವು ಸ್ಪ್ರೇಯಿಂಗ್ ಕೊಡಬೇಕಿತ್ತು.
ಓಹೋ
ಅನುಭವ ಸ್ವಲ್ಪ ಕಡಿಮೆ.
ಹಾಂ, ಅದ್ರಾಗ ಅನುಭವನೂ ಸಹ ಕಡಿಮೆ.
ಓಕೆ.
ಹಂಗಾಗಿ ನಮಗೆ ಪ್ರಾಬ್ಲಮ್ ಆಯ್ತು ಸರ್ ಅದು.
ಹ್ಮ್
ಅದರಿಂದ ನಾವು 5 ಲಕ್ಷ ಅಮೌಂಟ್ ಸಹ ಕಾಣಲಿಲ್ಲ ಸರ್. 6 ಎಕರೆ ಪ್ಲಾಟಲ್ಲಿ 5 ಲಕ್ಷ ನಾವು ಒಂದು ವರ್ಷನೂ ಕಾಣಲಿಲ್ಲ.
6 ಎಕರೆ ಪ್ಲಾಟ್. ಹ್ಮ್ ಹ್ಮ್
8 ವರ್ಷದ ದಿನ ಮೇಂಟೈನ್ ಮಾಡಿದ್ರೆ ನಾವು 5 ಲಕ್ಷ ಕಾಣಲಿಲ್ಲ.
ಹ್ಮ್ ಹ್ಮ್
ಈಗ 4-5 ವರ್ಷದಿಂದ ಚೆನ್ನಾಗಾಗಿದೆ ಸರ್.
ಚೆನ್ನಾಗಾಗಿದೆ. ಓಕೆ.
ಹ್ಞೂ
ಇದರಲ್ಲಿ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಣ್ಣ? ಇದು 2 ಎಕರೆ ಅಂದ್ರಲ್ಲ, 2 ಎಕರೆ ಏನು ನಿರೀಕ್ಷೆ ಇಟ್ಕೊಂಡು ಏನು ಸೈಜಲ್ಲಿ ಹಾಕಿದಿರಿ ಇದನ್ನ?
ಹ್ಞೂ 2 ಎಕರೆ ಸರ್. ಹ್ಞೂ 13 12 8 ಮಾಡಿದೆ ಸರ್.
ಇದು 12 ಇದೆ ಸಾಲಿಂದ ಸಾಲು, ಗಿಡದಿಂದ ಗಿಡ 8 ಇದೆ.
ಹಾಂ, 12 ಸಾಲಿಂದ ಸಾಲು 8 ಮಾಡಿದೆ ಸರ್. ಹ್ಞೂ
ಹ್ಮ್ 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 ಅಂದ್ರೆ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಣ್ಣ 2 ಎಕರೆ?
ನಮಗೊಂದು 10 ಟನ್ ಆದರೆ ಸಾಕಂತ ಹೇಳ್ತಿದ್ದೆ ನೋಡಿ ಸರ್.
2 ಎಕರೆಗೆ ಅಥವಾ ಎಕರೆಗೆ?
2 ಎಕರೆ, ಈಗ 2 ಎಕರೆ ನಡುವೆ 10 ಟನ್ ಆದರೆ ಸಾಕು.
ಇದು ಯಾಕಂದ್ರೆ
ಅದು ಜಾಸ್ತಿ ಆಗ್ತದೆ ಸರ್ ಅದು.
ಹ್ಞೂ ಹಾಂ
ಇದು ಫಸ್ಟ್ನೇ ಈಲ್ಡ್ ಅಲ್ಲ.
ಹಾಂ, ಈಗ ಚಿಕ್ಕದು ಗಿಡ ಐತಲ್ಲ ಸರ್, ಹಂಗಾಗಿ ನಮಗೀಗ 1 ಎಕರೆಗೆ 5 ರಿಂದ 6 ಟನ್, 2 ಎಕರೆ ನಡುವೆ 10 ಟನ್ ಸಿಕ್ಕರೆ ಸಾಕು ನಮಗೆ.
ಹ್ಮ್ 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 ಯಾಕಂದ್ರೆ ಅಲ್ಲ, ಈಗ ನೀವು 12 ತಿಂಗಳಿಗೆ ಕಾಯಿ ಬಿಟ್ಟಿದ್ರೆ ಈಗ 15 ತಿಂಗಳು, ಆ್ಯಕ್ಚುಲಿ 18 ತಿಂಗಳಿಗೆ ಹಾರ್ವೆಸ್ಟ್ ಆಗ್ತದೆ, 18-19
ನಾವು ಮಾಡಿದಂಥ. ಹಾಂ ಹಾಂ
ಹೌದು ಹೌದು ಸರ್.
18-19 ತಿಂಗಳ ಅನ್ನೋಟ್ಟಿಗೆ 10 ಟನ್ ತಗೋತೀರಂದ್ರೆ ಅದು
ಹ್ಞೂ
ಹಾಂ ಚೆನ್ನಾಗಿ ಸರ್.
ಚೆನ್ನಾಗಿನೇ.
ಈಗ 1250 ಸಸಿ ಸರ್ ಅಲ್ಲಿಗೆ ಬಂದ್ವಲ್ಲ, 40 ಟನ್ ಪ್ರತಿ ವರ್ಷ 40 ಟನ್ ಆಗ್ತದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಇವ್ರಿಗೆ ಗೊತ್ತಾಯ್ತು ನೋಡಿ ಸರ್.
ಇವೆಲ್ಲ ಸರ್ ಕೈ ಹಿಡಿದ್ರೆ
40 ಟನ್ ಸರ್.
ಹ್ಞೂ
ಚೆನ್ನಾಗಿರುತ್ತೆ.
ಹಾಂ, 1200 ಸಸಿಗೆ 40 ಟನ್ ಫಿಕ್ಸ್ ಸರ್.
ಹ್ಞೂ ಹ್ಞೂ 1200 ಸಸಿ ಅಂದ್ರೆ ಹೆಚ್ಚು ಕಡಿಮೆ ಒಂದು 2.5-3 ಎಕರೆ ಲೆಕ್ಕ ಲೆಕ್ಕ.
3 ಎಕರೆಗೆ ಸ್ವಲ್ಪ ಕಡಿಮೆ ಸರ್.
ಹಾಂ ಹಾಂ ಹಾಂ
ಅಂಥದ್ದು 40 ಟನ್ ಫಿಕ್ಸ್ ಸರ್.
ಅಂಬ ಹಾಂ ಅಂದರೆ ನೀವು ಆ ಶ್ರಮ ಐತೆ ನಿಮ್ದು.
ಹಾಂ, ಮಾಡೋ ಕರ್ತವ್ಯ ಏನೈತಲ್ಲ ನಾವು ಬಿಡಲ್ಲ ಸರ್.
ಹಾಂ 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 ಹಾಂ. ಈಗ ಬಾಲ್ಗೊಂಡ್ ಸಸಿ ಮುಂದೆ ಹಚ್ಚೋರಿಗೆ ಏನು ಹೇಳ್ತೀರಿ?
ಈ ಬಾಲ್ಗೊಂಡ್ ಸಸಿ ಬಗ್ಗೆ ನಮಗೆ ಹೇಳಲಿಕ್ಕೆ ಭಾಳ ಖುಷಿ ಐತೆ ಸರ್.
ಹಾಂ
ಚೆನ್ನಾಗೈತಿ, ಏನು ತೊಂದರೆ ಇಲ್ಲ, ಮಾಡ್ಬೋದು.
ಹ್ಞೂ ಹ್ಞೂ
ಈಗೇನು ನಾವು ತರಿಸಿದಕ್ಕೂ ಈಗ ನಿಮ್ಮ ರೇಟಿಗೆ ಸಸಿ ಹೇಳ್ರಿ ಅಂತ ಹೇಳ್ತಾ ಇದ್ದಾರೆ.
<laughs> ಖರ್ಚು ವೆಚ್ಚ.
ಆದ್ರೆ ಈಗ ಮತ್ತೀಗ 2020 ಬೇರೆ 24 ಬೇರೆಪ್ಪ ನೋಡ್ರಿ ಅಂತಂದು ಹೇಳಿ ನಾವೇ ಮತ್ತೆ ತರಿಸಿ ಕೊಟ್ಟಿದ್ದೀವಲ್ಲ ರೀ.
<laughs> ಹಾಂ ಹಾಂ
ಒಂದು 11 ಪ್ಲಾಟಿಗೆ ತರಿಸಿದೀವಿ ರೀ ನಮ್ಮ ಕಡೆಗಿಂದನ.
ಹ್ಞೂ ಹ್ಞೂ ಹಾಗೆ ಓಕೆ.
ಏನು ಪ್ರಾಬ್ಲಮ್ ಆಗಿಲ್ಲ ಸರ್. ಏನು ನಮ್ಮದೇ ಒಂದು ವಕೀಲರ ಪ್ಲಾಟಿಗೆ ಅದು ಒಂದೇ, ಅದನ್ನು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಆಗಿಲ್ಲ ಸರ್.
ಸಸಿ ಹೋಗಿದೆ. ಓಕೆ. ಈಗ ಸ್ಟೆಮ್ ಯಾವ ರೀತಿ ಸಿಂಗಲ್ ಸ್ಟೆಮ್ ಮಾಡ್ತಿರೋ ಅಥವಾ ಈಗ 3-4 ಸ್ಟೆಮ್ ಮಾಡಿ
ಅದರಲ್ಲಿ 1-2 ತೆಗಿತೀವಿ ಸರ್. ಒಂದು ಕ್ರಾಪ್ ಬಂದ ನಂತರ ಈಗ ಅದು 1-2 ತೆಗೆದು ಬಿಡ್ತೀವಿ ಸರ್.
ಒಂದೆರಡು ತೆಗಿತೀರಿ? ಯಾಕೆ ತೆಗಿತೀರಿ ಸರ್?
ಅದನ್ನು ಯಾಕಂದರೆ ನಮಗೀಗ ಬ್ಲೈಟ್ ಏನಾದರೂ ಒಂದು ಬಂತಂದರೆ ಇನ್ನೊಂದು ಇರಲಿ ಅಂತ ನಾವು ಒಂದು ಕ್ರಾಪಿನ ತನಕ ಬಿಟ್ಕೊಂಡಿದ್ದೀವಿ ಸರ್.
ಒಂದಕ್ಕೆ ಬಂದರೆ ವಿಲ್ಟ್ ಬಂದು ಹ್ಞೂ
ಈಗ ಅದರಲ್ಲಿ ಒಂದು ಪ್ರಾಬ್ಲಮ್ ಇರೋಂಥದ್ದು ಇರ್ತದಲ್ಲ ಸರ್, ಹಿಂಗೆ ಸೈಡ್ ಆಗಿರೋಂಥದ್ದು, ಇಲ್ಲಾಂದ್ರೆ
ಹ್ಞೂ ವಿಲ್ಟ್ದು ಬಂದು ಸ್ಟೆಮ್ಮು ಡ್ಯಾಮೇಜ್ ಆಗಿದ್ರೆ.
ಹಂಗೇನಾರು ಇತ್ತಂದ್ರೆ ಇರಲಿ ಅಂತ ಒಂದೊಂದು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀವಿ ಸರ್.
ಓ ಓ
3ರಿಂದ 4 ಇರಲಿ. ಈಗ ನಾವು 1-2 ಬಿಟ್ಕೊಂಡು ಅಂದ್ರೆ ಒಂದು ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ಅದು ಮುಂದೆ ಬೇಕಂದ್ರೆ ಸಿಗಲ್ಲ ಸರ್.
ಹ್ಞೂ
ಹಾಗಾಗಿ ಒಂದು ಇರಲಿ ಎಕ್ಸ್ಟ್ರಾ.
ಹ್ಞೂ ಹ್ಞೂ ಸರ್ ಬರ್ರಿ, ತಮ್ಮ ಹೆಸರು? ಏ ಬರ್ರಿ, ಹೆಸರು ಹೇಳ್ರಿ ಕಡಿಕ. ರುದ್ರೇಶ್. ಏ ಬಂದ್ರೆ ಬರ್ರಿ ಇಲ್ಲಿ ಮುಂದೆ, ಹೆಸರು ಹೇಳ್ರಿ ಒಂದ್ಸಲ.
ಹೇ ಬಾರ.
ನೀನು ಮಾತಾಡ್ತಾನೆ.
ಬರ್ರಿ. ತಮ್ಮ ಹೆಸರು ರೀ?
ಬಾ ಮಾತಾಡು.
ಹನುಮಂತಪ್ಪ ಅಂತ.
ಹನುಮಂತಪ್ಪ. ತಮ್ಮದು ಊರು?
ನಮ್ದು ಇಲ್ಲಿ ಏಣಿಗೆ ಬಸಾಪುರ.
ಏನಿಗೆ ಬಸಾಪುರ.
ಹೌದು.
ಏನ್ ಅನಿಸ್ತದ್ರಿ ಅನ್ನಾರ್ ಬೆಳೆದಿದ್ದ ದಾಳಿಂಬೆ ನಿಮ್ಗೆ?
ಇಲ್ಲ, ಒಳ್ಳೆ ಚೆನ್ನಾಗೈತೆ ಸರ್. ನಾವು ನೋಡ್ತಿದ್ವಿ, ನಮ್ಮ ರಮೇಶ್ ಅಣ್ಣರ್ದು ನೋಡಿದ್ವಿ, ಚೆನ್ನಾಗಿದೆ.
ಹಾ
ಮತ್ತು ನಮ್ಮ ಶಿವಕುಮಾರ್ ಇವ್ರದ್ದು ಪ್ಲಾಟಿಗೆ ನಾವು ಯಾವಾಗಲೂ ಹೋಗ್ತಿರ್ತೀವಿ, ನಾವು ಇವ್ರ ಫ್ರೆಂಡ್ ಹೋಗ್ತಿರ್ತೀವಿ.
ಹ್ಮ್ ಹ್ಮ್
ಒಳ್ಳೆ ಚೆನ್ನಾಗಿದೆ ಸರ್, ಒಳ್ಳೆ ಚೆನ್ನಾಗಿ ಗಿಡ ಚೆನ್ನಾಗಿ ಗ್ರೋತಾಗಿ ಬರ್ತಿದೆ.
ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ,
ಇವ್ರು ಹೇಳ್ದಂಗೆ ಯಾವುದು ರೋಗ ಅಂದರೆ ಯಾವುದು ಕಂಡು ಬಂದಿಲ್ಲ.
ಯಾವುದು ಡಿಸೀಸ್ ಕಂಡು ಬಂದಿಲ್ಲ ಇಲ್ಲಿವರೆಗೂ.
ನಾವು ಡೈಲಿ ಓಡಾಡ್ತಿರ್ತೀವಿ. ಬೇರೆ ಗಿಡಕ್ಕೂ ಈ ಗಿಡಕ್ಕೂ ಕಂಪೇರ್ ಮಾಡಿದ್ರೆ ನೋಡೋಕೆ ಒಂದು ಲಕ್ಷಣ ಇದೆ ಗಿಡ, ಒಂದು ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗ್ರೋತು ಚೆನ್ನಾಗಿ ಕಾಣಿಸ್ತಿದೆ.
ಹ್ಮ್
ಹಾಗಾಗಿ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ಬೋದು ಸರ್.
ಎಸ್ ಎಸ್. ತಾವು ದಾಳಿಂಬೆ ಬೆಳಿತೀರಾ ಸರ್?
ನಾವು ಇದೀಗ 2ನೇ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ ಸರ್. ನಾವು ಮೊದಲೆಲ್ಲ ಬೆಂಗಳೂರಲ್ಲಿದ್ವಿ, ಡ್ರೈವರ್ ಕೆಲಸ ಮಾಡ್ತಿದ್ವಿ.
ಸ್ಟಾರ್ಟ್ ಮಾಡಿದ್ರಿ. ಓ ಹಾಂ, ತಾವೇನು ಮಾಡ್ತಿದ್ರಿ? ಹ್ಞೂ, ಡ್ರೈವರ್ ಕೆಲಸ ಬಿಟ್ಟು ಒಕ್ಕಲ್ತನಕ್ಕೆ ಬಂದಿದ್ದೀರಿ.
ಲಾಕ್ಡೌನ್ ಯಾವಾಗ ಆಯ್ತು ಅವಾಗ ಸ್ವಲ್ಪ ಪಾಠ ಕಲಿಸ್ತಾರೆ ರೈತಕ್ಕೆ.
ಹಾಂ ಹಾಂ
ಆವಾಗಿಂದ ಬಂದು ಇಲ್ಲೇ ಊರಲ್ಲಿದ್ದು ಇಲ್ಲೇ ನಮ್ಮ ಫ್ರೆಂಡ್ಸ್ ಎಲ್ಲ ಗೈಡೆನ್ಸ್ ಕೊಡ್ತಿರ್ತಾರೆ.
ಹಾಂ. ಈ ಡ್ರೈವಿಂಗಿಗೆ, ಈ ಡ್ರೈವಿಂಗ್ ಒಕ್ಕಲ್ತನ ಡ್ರೈವಿಂಗಿಗೆ ಏನು ಡಿಫ್ರೆನ್ಸ್ ಅನಿಸ್ತದೆ ಸರ್?
ಅದು ಡ್ರೈವಿಂಗು ಬರೀ ಎಲ್ಲಿ ನಾವು ಬೆಳಗ್ಗೆ ಎದ್ದು ಹೊರಗಡೆ ಹೋಗಿ ಟೀ ಟಿಫನ್ ಮಾಡಿ ಮತ್ತೆ ಹೆಂಗೆ ಖಾಲಿ ಮನೆಗೆ ಬರ್ತೀವೋ ಅದೇ ಥರ ಬೆಳಗ್ಗೆ ಎದ್ದು ಬೇರೆ ಕೆಲ್ಸಕ್ಕೆ ಹೋಗಿ ಮತ್ತೆ ಸಂಜೆ ಆದ ತಕ್ಷಣ ಮನೆಗೆ ಬರ್ತೀವಿ.
ಹಾಂ
ನೆಕ್ಸ್ಟ್ ಡೇ ನಮ್ಮ ಹತ್ರ ದುಡ್ಡಿರಲ್ಲ.
ಹಾಂ
ಅದಾಗ ಸರ್ ಇದು ನಮ್ದು ಹೆಂಗಂದ್ರೆ ನಮ್ಮ ರೈತಕಿಯಲ್ಲಿ 6 ತಿಂಗಳಿಗೊಂದ್ಸತಿ ದುಡ್ಡು ಕಾಣ್ತೀವಿ. ಏನೋ ಕೈ ಹಿಡಿದ್ರೆ ಒಳ್ಳೆ ದುಡ್ಡು ನೋಡ್ಬೋದು. ಆಮೇಲೆ ಇದರಿಂದ ಲೈಫು ಇದೆ.
ಹ್ಞೂ
ಇದರಿಂದ ಕಂಟಿನ್ಯೂ ನೋಡ್ಕೊಂಡಿದ್ರೆ ಒಳ್ಳೆ ಲೈಫ್ ಇದೆ ಸರ್ ಅಂತ ಹೇಳ್ಬೋದು.
ಈ ಡ್ರೈವಿಂಗ್ ಲೈಫಿಗೂ ಈ ಲೈಫಿಗೂ
ಡ್ರೈವಿಂಗ್ ಲೈಫ್ ಅಂದ್ರೆ ಅದೇ ಹೇಳಿದ್ನಲ್ಲ ಸರ್, ಹೊರಗಡೆ ಹೋಗಿ ಹೋಗಿ ಬರ್ತೀವಿ ಅಂತ ಗೊತ್ತಿರಲ್ಲ.
ಅಂದರೆ ನಿಶ್ಚಿತ ಗೊತ್ತಿರಲ್ಲ. ಹಾಂ ಹಾಂ ನೆಮ್ಮದಿ ಐತೆ.
ಇಲ್ಲಿ ಅಂದ್ರೆ ನಮ್ಮ ಫ್ಯಾಮಿಲಿ, ನಾವು ನಮ್ಮ ಸಂಸಾರ ನೆಮ್ಮದಿಯಿಂದ ಹೋಗಿ ಬರ್ಬೋದು.
ಹ್ಞೂ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಕಷ್ಟದ ಕೆಲಸನೂ ಇರ್ಬೋದು ರೈತಕಿಯಲ್ಲಿ, ಆದ್ರೂ ನೆಮ್ಮದಿಯಾಗಿ ಬಂದು ಮಲಗ್ಬೋದು ಮನೇಲಿ.
ಹ್ಞೂ ಇಲ್ಲ, 100% ಅಣ್ಣ. ಕಷ್ಟ ಐತೆ ಅಂತ ಹೇಳಿ ನೀವು ಬಿಟ್ಟರೆ 100%. ಈಗ ಇಷ್ಟೆಲ್ಲ ದಾಳಿಂಬ್ರೆ ಬೆಳೀತಾರೆ ಸಾಕಷ್ಟು ಜನ, ಇವ್ರಂಗೆ ಇನ್ನೊಬ್ರು ದಾಳಿಂಬ್ರೆ ಬೆಳೆಯೋಕ್ಕಾಗಂಗಿಲ್ಲ.
ಬೆಳಕಾಗಲ್ಲ,
ಎಲ್ಲರಿಗೂ ಆ ಶಕ್ತಿ ಆಗಲಿ, ಆ ಟೈಮಿಗೆ ಏನು
ಅದು
ಹೌದು ಹೌದು ಸರ್.
ಮಾಡಬೇಕಾಗ್ಲಿ, ಅದು ಎಲ್ಲರಿಗೂ ಸಾಧ್ಯ ಆಗಂಗಿಲ್ಲ.
ಹೌದು ಸರ್.
ಆ ಉದ್ದೇಶಕ್ಕೆ ಇವ್ರು ಬೆಳೆದಾರಂದ್ರೆ ಎಲ್ಲರೂ ದಾಳಿಂಬೆ ಬೆಳೆದ್ರೆ ಸಕ್ಸಸ್ ಆಗ್ತಾರಂತಿಲ್ಲ. ಆ ಟೈಮಿಗೆ ಏನು ಮಾಡಬೇಕು, ಸ್ಪ್ರೇಸ್ ಆಗಲಿ, ಕಟಿಂಗ್ ಆಗಲಿ, ಎಲ್ಲನೂ ಮಾಡಿದಾಗ ಮಾತ್ರ ಅದು ಸಕ್ಸಸ್ ಆಗಕ್ಕೆ ಸಾಧ್ಯ ಆಗ್ತದೆ.
ಸಕ್ಸಸ್ ಕಾಣಕ್ಕೆ ಸಾಧ್ಯ.
ಆ ಉದ್ದೇಶಕ್ಕೆ ನಿಮ್ಮ ಜಮೀನು ಮೇಜರಾಗಿ ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತಲು ಏನು ಜಮೀನು ಇದೆ, ಬಸಾಪುರ ಆಗಲಿ, ಏನಿಗೆ ಆಗಲಿ, ಇಟ್ಟಿಗೆ ಆಗಲಿ, ಗದ್ದಿಕೇರಿ ಆಗಲಿ, ನಂದಿಪುರ ಆಗಲಿ, ಸಾಕಷ್ಟು ಈ ಭಾಗದ ಜಮೀನು ಈ ದಾಳಿಂಬೆ ಬೆಳೆಯೋಕೆ ಬಹಳಷ್ಟು ಸೂಕ್ತವಾದ ಮಣ್ಣು ಅದು.
ಹೌದು ಸರ್.
ಹೌದು ಸರ್, ಚೆನ್ನಾಗಿದೆ ಸರ್ ಮಣ್ಣು.
ಯಾಕಂದರೆ ಈ ಭಾಗದಲ್ಲಿ ಕ್ವಾಲಿಟಿ, ಶೈನಿಂಗು, ಸೈಜು ಬಂದಷ್ಟು ನಮ್ಮ ಭಾಗದಲ್ಲಿ ಬರೋಕ್ಕೆ ಚಾನ್ಸೇ ಇಲ್ಲ.
ಹೌದು.
ಯಾಕಂದರೆ ನೀವು ಮತ್ತೆ ದಾಳಿಂಬೆ ಬೆಳೆಯೋದ್ರಲ್ಲಿ ನಮ್ಗಿಂತ, ನಮ್ಮ ಬಿಜಾಪುರ ಭಾಗಕ್ಕಿಂತ ಆಗಲಿ, ನಮ್ಮ ಬಾಗಲಕೋಟೆ ಆಗಲಿ, ನಮ್ಮ ಸ್ವಲ್ಪ ಮಹಾರಾಷ್ಟ್ರಕ್ಕಿಂತ ಆಗಲಿ ಸ್ವಲ್ಪ ಮುಂದೆ ಇದ್ದೀರಿ ನೀವು.
ಹ್ಞೂ
ಹೌದು, ಸ್ವಲ್ಪ ಕಪ್ಪು ಬರ್ರಿ ಆ ಕಡೆ ನಿಮ್ಗೆ ಕಪ್ಪು ಇದು ಬರ್ತದೆ, ಕಪ್ಪು ಮಣ್ಣು ನಮ್ಮದು.
ನೆಟ್ ಹಾಕೋದಾಗಲಿ, ಕಬ್ಬು ಜಮೀನು ಡ್ರೈ ಲ್ಯಾಂಡ್ ಬರ್ತದೆ ಸರ್, ಬರ್ತದಂದ್ರೂ ಇಂಥ ಫಲವತ್ತತೆ ಮಣ್ಣು ಅಂದರೆ
ಹ್ಞೂ
ಹೌದು
ಏನಾಗ್ಬೇಕು ಸರ್, ದಾಳಿಂಬೆಗೆ ಮೇಜರಾಗಿ ಸೀಪೇಜ್ ಚೆನ್ನಾಗಿರ್ಬೇಕು.
ಹ್ಞೂ
ಹೌದು
ಈಗ ನೋಡ್ರಿ, ನಿಮ್ಮ ಮಣ್ಣಲ್ಲಿ ಉಸುಕು ಐತೆ ಲೈಟಾಗಿ, ಮಣ್ಣು ಐತೆ, ನೀರು ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ಡ್ರೈ ಆಗ್ತದೆ.
ಹೌದು. ಹ್ಞೂ, ಮಣ್ಣು ಐತೆ ಆಲ್ರೆಡಿ.
ಹ್ಞೂ
ಹೌದು ಹೌದು ಸರ್.
ಆ ಉದ್ದೇಶಕ್ಕೆ ಈ ಮಣ್ಣಾಗಲಿ ಮತ್ತು ಚಿಕ್ಕಬಳ್ಳಾಪುರ ಮಣ್ಣು ನಿಮ್ಗಿಂತ ಬೆಸ್ಟ್ ಮಣ್ಣು ಸರ್.
ಹ್ಞೂ. ಹೌದು ಸರ್.
ಚಿಕ್ಕಬಳ್ಳಾಪುರ ಮಣ್ಣು ನಿಮ್ಮ ದಾಳಿಂಬೆ ಏನು ಬೆಳೀತಾರೋ ನಿಮ್ಗಿಂತ double colour, double shining, double size ಬರ್ತದೆ ಚಿಕ್ಕಬಳ್ಳಾಪುರ ಮಣ್ಣು.
ಹೌದು ಹೌದು ಸರ್. ಹ್ಞೂ.
ಹ್ಞೂ
ಅಂದರೆ ಆ ಮಣ್ಣಿನ ಗುಣಧರ್ಮ ಮೇಲೂ ಹೋಗ್ತದೆ. ಹಾಗೆ ಈಗ ಬೆಳಿತೀವಿ ಅಂದರೆ ಮಣ್ಣನ್ನು ಸ್ವಲ್ಪ ಪರೀಕ್ಷೆ ಮಾಡಿಸಿನೇ ಮುಂದೆ ಹೋಗೋದು ಭಾಳ
ಹೌದು.
ಸೂಕ್ತ ಸರ್.
ಬೆಸ್ಟು. ಹಾಗಾಗಿ
365 ದಿನನೂ ಬೆಳಿಬೋದು ಸರ್ ನಮ್ಮ ಕಡೆಗೆ.
300. ಹಾಂ ನಿಜ.
ಹಾಂ.
ನೀವು ಈಗ
ಮಾತಾಡ್ತೀಯಪ್ಪ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಟೈಮು ತಗೋತೀರಿ ಕಟಿಂಗ್? ಏನು ಕಟಿಂಗ್ ಮೊದಲೆಲ್ಲ ಈಗ ಅಂಬೆ ಬಹಾರು, ಮೃಗ ಬಹಾರು ಅಂತೇಳಿ ಬಹಾರ್ ಮೇಲೆ ತಗೋತಿದ್ರಿ.
ಇತ್ತು ಸರ್, ಈಗ ಏನಿಲ್ಲ ಸರ್.
ಹಾಂ ಹಾಂ
ಈಗ ವರ್ಷವಿಡೀ
ಹ್ಞೂ.
ಕಟಿಂಗ್ ಸರ್,
264 ದಿನ ರನ್ನಿಂಗ್ ಕಂಟಿನ್ಯೂ
ಕಟಿಂಗ್ ಮಾಡ್ತೀರಿ.
ಕಟ್ಟಿಂಗು
ಒಂದ್ಸಾರಿ ಕಾಯಿ ಹಿಡಿಲಿಲ್ಲ ಅಂದ್ರೆ ಮತ್ತೆ ಈ ಥರ ಎಬ್ಬಿಸ್ತೀರಿ ಮತ್ತೆ.
ಹಾಂ.
ಈ ವರ್ಷ ಅದೇ ಥರ ಆಗಿದೆ ನೋಡಿ ಸರ್,
ಅದಾಗಿದೆ.
ಹಾಂ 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 ಹ್ಞೂ ಹ್ಞೂ
ಏನು ಪ್ರಾಬ್ಲಮ್ ಆಗಿಲ್ಲ. ಅವರು ಕರೆಕ್ಟಾಗಿ ಮೇಂಟೈನ್ ಮಾಡಿದಂಥವ್ರಿಗೆ ಸಕ್ಸಸ್ ಆಗಿದೆ, ಏನು ತೊಂದರೆ ಇಲ್ಲ.
ಹ್ಞೂ ಓಕೆ, ತೊಂದರೆ ಏನಾಗಿಲ್ಲ. ಓಕೆ ಓಕೆ.
ಈಗ ನಾವು ಡಿಸೆಂಬರಲ್ಲೇ ಹೋಗ್ಬೇಕು, ಜನವರಿಯಲ್ಲೇ ಹೋಗ್ಬೇಕು ಅನ್ನೋದು ಏನೇನಿಲ್ಲ ರೀ.
ಹ್ಞೂ
ಈಗ ನೀವು ವರ್ಷವಿಡೀ ಕಟ್ಟಿಂಗ್ ಮಾಡ್ತಾಯಿದ್ರೆ, ಇದ್ರಲ್ಲಿ ಮಾಡ್ತಾಯಿದ್ದಾರೆ, ಅವ್ರು ಮಾಡಿದ್ದಕ್ಕೆ ತಕ್ಕಂಗೆ ಫಲ ಐತೆ ಐತೆ ಸರ್.
ಯಾವಾಗಾದ್ರೂ ತೊಗೊಂಡು ಯಾವಾಗ ನಿಜ. ಅಲ್ಲ, ಮುಂದೆ ರೇಟ್ ಏನಾದರೂ ಡೌನ್ ಆಗ್ಬೋದಾ?
ಅದು
ಅಲ್ಲಲ್ಲ, ಈಗ ಮೇಜರ್ ಆಗಿ ಇಷ್ಟು ಜನ ಹಾಕ್ತಿದಾರೆ ಅಂದ್ರೆ ರೇಟ್ ಡೌನ್ ಆಗ್ಬೋದು. ಎಷ್ಟರವರೆಗೂ ರೇಟ್ ಸಿಕ್ಕರೆ ನಿಮ್ಗೆ ಲಾಭ ಅನಿಸ್ತದಣ್ಣ?
ನಮಗೇನು ರೀ, ಈಗ ನಾವು ಆಸೆನ ದೊಡ್ಡದು ಇಟ್ಕೊಂಡಿರ್ತಾರ,
ಹಾಕಿದ ಖರ್ಚು ಬರ್ಬೇಕಂದ್ರೆ ಅಲ್ಲಲ್ಲ, ಈಗ ಆಸೆ ಇರ್ಲೇನ, ಈಗ ಹಾಕಿರೋ ಖರ್ಚು ರಿಟರ್ನ್ ಬರ್ಬೇಕಂದಾಗ ಎಷ್ಟು
100 ರೂಪಾಯಿ ಎವರೇಜ್ ಇಲ್ಲಿ ಹೊಲದಲ್ಲಿ ಮಾರಿದ್ರೆ ಏನು ತೊಂದರೆ ಇಲ್ಲ ಸರ್.
ಲಾಭದಾಯಕ ಐತಿ.
ಹಾಂ, 90ರಿಂದ 100 ರೂಪಾಯಿ ಸಿಕ್ಕರೆ ಏನು ತೊಂದರೆ ಇಲ್ಲ ಸರ್.
ಲಾಭದಾಯಕ,
ಹ್ಮ್ ಹ್ಮ್
ಎಲ್ಲ ಲಾಭದಾಯಕವಾಗಿ ಸಿಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ಹೊಲದಲ್ಲೇ ಮಾರಬೇಕು ಸರ್. ನಾವು ಅದನ್ನೇ ಮಾರ್ಕೆಟಿಗೆ ಒಯ್ದರೆ ಸ್ವಲ್ಪ ಹೊಡ್ತ ಬೀಳ್ತದೆ ಸರ್.
ಹ್ಮ್
ಉಳಿಯೋದು ಖರ್ಚು ಜಾಸ್ತಿ ಆಗ್ತದೆ ಸರ್.
ಲಾಭ ಕಡಿಮೆ ಆಗ್ತದೆ.
ರಮೇಶ್ ಅಣ್ಣರಿಗೆ ತಾವೇನಾಗ್ಬೇಕ್ರಿ?
ಬ್ರದರ್ ಸರ್, ಅಣ್ಣ ತಮ್ಮ, ನಮ್ಮ ಅಣ್ಣಾರ್ ಸರ್.
ಅಣ್ಣ ತಮ್ಮ. ಅಣ್ಣ.
ನಾನು ಓದಿರೋದು 9ನೇ ಕ್ಲಾಸ್ ರೀ.
ಹಾ, ಬಾಪ.
ಇವನು ಈಗ ನನ್ನ ಮಗ ರೀ, ಈ ಸಲ SLC ರೀ.
ಓ ಹಾ ಹಾ,
ಇವನಿಗೆ ಇದ್ರ ಬಗ್ಗೆ ಭಾಳ ಇಂಟ್ರೆಸ್ಟ್ ಐತೆ ಸರ್.
ಇಂಟ್ರೆಸ್ಟ್.
ಈಗ ನಾವು ಇಷ್ಟೆಲ್ಲ ಮಾಡ್ತೀವಿ ಅಂದಾಗ 9ನೇ ಕ್ಲಾಸ್ ಲಾಸ್ಟ್ ರೀ.
ಹಾಂ ಹಾಂ, ನೀವು ಎಂಟನೇ ಕ್ಲಾಸು. ಹಾಂ, ಎಷ್ಟು ತೆಗೀತೀರಿ?
ಅಲ್ಲಿಂದ ಮುಂದೆ ಹೋಗಿಲ್ಲ ರೀ.
ಎಷ್ಟು ಎಕರೆ ಇದೆ ದಾಳಿಂಬೆ?
ನಮ್ದು ಈಗ ಟೋಟಲ್ ಎಲ್ಲ 20 ಎಕರೆ ಐತೆ ಸರ್.
20 ಎಕರೆ ದಾಳಿಂಬೆ.
ಹಾಂ ಹಾಂ
ಎಕರೆಗೆ ಒಂದು 3 ಲಕ್ಷ ಹಿಡಿದ್ರು ಒಂದು ಮೂರೆಡ್ಲೆ ಆರು 60 ಲಕ್ಷ ಅಂತೂ ತೆಗೀತೀರಿ.
ಹಾಂ ಆಯ್ತು ಸರ್. ಈಗ ಹೋದ ಸಲನೂ ನಮ್ದು 60 ಲಕ್ಷ ಇವ್ರ ಊರಲ್ಲಿ ಒಂದು ಪ್ಲಾಟ್ ಮಾಡಿದ್ವಿ ಸರ್.
60 ಲಕ್ಷ ಆಯ್ತು. ಹಾಂ
ಹಾಂ, ಒಂದೇ ಪ್ಲಾಟು ಲಾಭ ಆಗಿದೆ ಸರ್,
ಒಂದೇ ಪ್ಲಾಟಲ್ಲಿ ಚೆನ್ನಾಗಿ.
ಹಾಂ, ಅಲ್ಲ, ಲಾಭ ನುಕ್ಸಾನ್ ಅಂತೂ ಇದ್ದಿದ್ದೆ ಸರ್ ಅದು.
ಏನು ತೊಂದರೆ ಇಲ್ಲ. ಹಾಂ, ಅದು ಇದ್ದಿದ್ದೆ ಸರ್. ನಾವು ಶ್ರಮ ಪಟ್ಟು ಮಾಡಬೇಕು.
ಈಗ 60 ಅಂದ್ರೆ 60 ಬರ್ತದಂತಿಲ್ಲ,
ಹ್ಞೂ.
ಹಾಂ, ಕಡಿಮೆ ಬರ್ಬೋದು.
ಹೆಚ್ಚು ಬರ್ಬೋದು, ಕಡಿಮೆನೂ ಬರ್ಬೋದು.
ಹ್ಞೂ, ಲಾಸ್ ಅಂತೂ ಇಲ್ಲ ಸರ್
ಅಲ್ಲ, ಆ ಎಜುಕೇಶನ್ 9ನೇಂತೆ ಕಲಿತು, ಯಾಕಂದ್ರೆ ದಾಳಿಂಬೆ ಅಂದ್ರೆ ಸಣ್ಣ ಬೆಳೆ ಅಲ್ಲ ಸರ್. ಇದಕ್ಕೆಲ್ಲ ಟೆಕ್ನಿಕಲಿ ಆ ಟೈಮಿಗೆ ಏನು ಮಾಡಬೇಕು ಎಲ್ಲ ನಿಮ್ಗೆ ಅದು ನಾಲೆಜ್ ಇದ್ದಾಗ ಮಾತ್ರ ಆಗ್ತದೆ.
ಮೇನ್. ಹೌದೌದು ಸರ್.
ಆ ಉದ್ದೇಶಕ್ಕೆ ಮಗನ್ನು ಈ ಫೀಲ್ಡಿಗೆ
ಈಗ ಶಾಲೆ ಓದ್ತಾನೆ ಇದ್ರ ಬಗ್ಗೆ ಭಾಳ ಹುಚ್ಚ ಐತಲ್ಲ ಸರ್. ನಾವು ಇದ್ರ ಬಗ್ಗೆನೇ ಸ್ವಲ್ಪ ಓದಿಸ್ಬೇಕಂತ ನಮ್ದು ಆಸೆ ಸರ್.
ಏನ್ ಮಾಡಿಸ್ಬೇಕು?
ನಮಗೇನು ನೌಕರಿ.
ಈ ಬಾಪ ಇಲ್ಲಿ ಏನ್ ನಿನ್ನ ಹೆಸರು?
ಕುಂಬಾರ್ ಸಂಜಯ್.
ಹಾಂ,
ಕುಂಬಾರ್ ಸಂಜಯ್.
ಜೋರ್ ಮಾತಾಡಲಿ.
ಕುಂಬಾರ್ ಸಂಜಯ್.
ಸಂಜಯ್ ಕುಂಬಾರ್. ಎಷ್ಟನೇ ಕ್ಲಾಸ್ ಓದ್ತಿ?
ಈಗ ನೈನ್ತ್ ಮುಗಿದೈತ್ರಿ, 10th first.
10th ಓದಾಕತ್ತಿ. ಎಷ್ಟು ಪರ್ಸೆಂಟೇಜ್ ಮಾಡ್ಬೇಕಂತದ?
ಒಂದು 90ರ ಮೇಲೆ ಬರೋ.
<laughs> ಗ್ರೇಟ್. ಯಾಕಂದ್ರೆ ತಂದೆಯವರು ಒಕ್ಕಲ್ತನ ಮಾಡ್ತಾರೆ, ಅದ್ರ ಜೊತೆ ಅವನು ಇನ್ವಾಲ್ವ್. ಅವ್ನ ಕೈ ಹಿಡಿದ್ರೆ ಆ ಕೈನ ಹೇಳ್ತದೆ ಎಷ್ಟು ಅವ್ನು ಕೆಲಸ ಮಾಡ್ತಾನೆ, ಏನು ಮಾಡ್ತಾನೆ, ಎಷ್ಟು ಹಾರ್ಡ್ ಅದ ಅಂತ ಹೇಳಿ. ಯಾಕಂದ್ರೆ ಈ ಒಕ್ಕಲ್ತನ ಅಂದ್ರೆ ನಾ ಹೇಳ್ತೀನಿ, ಸಾಕಷ್ಟು ಸಾರಿ ಹೇಳಿದ್ದೀನಿ, ಇದು ಕುಟುಂಬ ಸಹಿತ ಒಕ್ಕಲ್ತನ ಅಂದ್ರೆ ಕುಟುಂಬ ಎಲ್ಲನೂ, ಹೆಂಡತಿ, ಮಕ್ಕಳು, ಅಜ್ಜ ಅಜ್ಜಿ ಎಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಯಾರೂ ಒಬ್ಬ ತಂದೆ ಒಬ್ಬನ ದುಡಿಬೇಕು, ತಮ್ಮ ಒಬ್ಬನ ದುಡಿಬೇಕು, ಮಗ ಒಬ್ಬನ ದುಡಿಬೇಕು ಅಂತ ಕಾನ್ಸೆಪ್ಟೇ ಇರಂಗಿಲ್ಲ. ಎಲ್ಲರೂ ಇದ್ರೊಳಗೆ ಇನ್ವಾಲ್ವ್ ಆಗಿ ಕೆಲಸವನ್ನು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡ್ತಾರೆ. ಆ ಉದ್ದೇಶಕ್ಕೆ ಇಂಥ ಪೀಳಿಗೆನು, ಯಾಕಂದ್ರೆ ಈ ಎಜುಕೇಷನು ಮಾಡ್ತಾನೆ, ಅವನೇ ಹೇಳ್ತಾನೆ ಒಂದು 90 ಮೇಲೆ ಅಬೌವ್ ಮಾಡ್ತೀನಿ ಅಂತ ಹೇಳಿ. ಮತ್ತು ಒಕ್ಕಲ್ತನನೂ ಅಷ್ಟೇ ನೀಟಾಗಿ ಮಾಡ್ತಿದ್ದಾನೆ. ಅವನಿಗೂ ಈ ಮುಂದಿನ ಫ್ಯೂಚರಲ್ಲಿ ಅಗ್ರಿ ಎಲ್ಲ ಮಾಡಿ ಈ ಪೀಳಿಗೆಗೆ ಇಲ್ಲಿ ಈ ಭಾಗದಲ್ಲಿ ಒಂದು ಒಳ್ಳೆಯ ಹೆಸರು ಮತ್ತು ಒಳ್ಳೆಯ ಇನೋವೇಷನ್ ಮಾಡಿ ಹೊಸ ರೈತರಿಗೆ, ಅಂದರೆ ಎಲ್ಲ ರೈತರಿಗೂ ಮಾದರಿ ಆಗಂಗೆ ಬೆಳೆದು ಹೊಸ ಹೊಸದು ಇನೋವೇಷನ್ ಮಾಡಿ ಕೊಡಲಿ ಅನ್ನೋ ಒಂದು ಆಶಯ ನಮಗೈತೆ. ಅದೇ ರೀತಿ ಈ ಭಾಗದ ರೈತರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಯಾಕಂದರೆ ನಮ್ಮ ಸಸಿಗಳನ್ನು ಇಷ್ಟು ಚೆನ್ನಾಗಿ ಬೆಳೆದು ಎಲ್ರಿಗೂ ತೋರಿಸ್ತಿದ್ದೀರಿ ಅನ್ನೋದೇ ಒಂದು ನಮ್ಗೆ ಬಾಲ್ಗೊಂಡ ದಾಳಿಂಬೆ ಸಸಿಗಳನ್ನು ಎಲ್ರಿಗೂ ತೋರಿಸ್ತಿದ್ದೀರಿ ಅನ್ನೋದೇ ಒಂದು ಭಾಳ ಹೆಮ್ಮೆಯ ವಿಚಾರ. ಯಾಕಂದ್ರೆ ಅಲ್ಲಿಂದ ಇಷ್ಟು ದೂರ ಬಂದು ನೋಡ್ತೀವಿ ಅಂದರೆ ನಾವು ಕೊಟ್ಟಿರೋ ದಾಳಿಂಬೆ ಬಾಲ್ಗೊಂಡ ದಾಳಿಂಬೆ ಸಸಿ ಇಷ್ಟು ಚೆನ್ನಾಗಿ ಬೆಳೆಸಿದಾರಲ್ಲ ಅನ್ನೋ ಒಂದು ಖುಷಿ ಅಷ್ಟೇ ಸರ್.
ನಿಮಗೆ ಯಾವ ಖುಷಿ ರೀ, ನಮಗೆ ನಾವು ದುಡ್ಡು ಹಾಕಿ ಸಸಿ ತಗೊಂಬಂದವರು ಒಬ್ಬೊಬ್ರು ತಿರುಗಿ ನೋಡಲ್ಲಲ್ರಿ.
ಹಾಂ,
ಈಗ ನಮ್ಮ ಪ್ಲಾಟಿಗೆ ನೀವು ಬಂದಿರಲ್ರಿ, ನಮಗೆ ನಿಮಗಿಂತ ನಮಗೆ ಭಾಳ ಖುಷಿ ಆಗಿದೆ ಸರ್.
ಭಾಳ ಖುಷಿಯಾಗಿದೆ.
ಹಾಂ,
ಇಲ್ಲ,
ಈಗ ಅವ್ರು ಏನು ಸರ್ ತಿಳಿಲ್ಲ ಸಸಿಯರು.
ಯಾಕಂದ್ರೆ ಈಗ ನಾವು ಕೊಟ್ಟಂಥ ಸಸಿ ಏನಾಗಿದೆ ಏನಿಲ್ಲ ಅಂತ ಬಂದು ನಮ್ಮ ಬಗ್ಗೆ ನೀವು ಗಮನ ತಗೊಂತಿದ್ದೀರಲ್ಲ, ಅದಕ್ಕೆ ಭಾಳ ನಮಗೆ ಭಾಳ ಖುಷಿ ಆಗ್ತದೆ ಸರ್.
ಹಾಂ, ಇಲ್ಲ, ಭಾಳ ಖುಷಿ ಆಯ್ತು.
ಹ್ಞೂ,
ಏನೇ ಇರಲಿ, ನಮ್ಮ ನಿಮ್ಮ ಸಂಬಂಧ ಆಗಲಿ, ಎಲ್ಲರ ಸಂಬಂಧ ಆಗಲಿ, ಈಗ ಕೊಟ್ಟಿದ್ದೀವಿ ಅಂದರೆ ನಮ್ಮ ಕರ್ತವ್ಯ ಮುಗಿಯೋದಿಲ್ಲ ಸರ್.
ಕರೆಕ್ಟ್ ಕರೆಕ್ಟ್ ಸರ್.
ನೀವು ಸಕ್ಸಸ್ ಆದಾಗ ಮಾತ್ರ ನಾವು ಇನ್ನೊಬ್ಬರು 10 ಜನ ಬರ್ಬೋದು, 10 ಜನಕ್ಕೆ ಕೊಡ್ಬೋದು, 10 ಜನಕ್ಕೆ. ಯಾಕಂದರೆ ಸಕ್ಸಸ್ ಆದಾಗಲೇ ಮಾತ್ರ ಸರ್ ಅದಕ್ಕೆ ಏನಾದರೂ ಬೆಲೆ ಸಿಗೋದು.
ಹೌದೌದು, ಕರೆಕ್ಟ್ ಕರೆಕ್ಟ್.
ಯಾಕಂದ್ರೆ ಸುಮ್ಮನೆ ಕೊಟ್ವಿ, ನೀವು ಏನೋ ತಿಪ್ಪಿಗೆ ಹಾಕಿದ್ರಿ ಅನ್ನಂಗೆ ಆತಂದ್ರೆ ಕೆಲಸ ಅದು ಯಾವತ್ತಿಗೂ ಸ್ವಾರ್ಥಕ ಬದುಕಾಗಂಗಿಲ್ಲ.
ಹ್ಞೂ, ಆಗಲ್ಲ ಸರ್, ಆಗಲ್ಲ.
ಮತ್ತು ನಮ್ಮದು ಅಲ್ಲಿಗೆ ಮುಗೀತದೆ ಸರ್.
ಹೌದೌದು ಸರ್,
ಯಾರೂ ಲಾಂಗ್ ಟರ್ಮು ನೀವು ಉಳಿಸ್ಕೋಬೇಕಂದ್ರೆ ನಿಮ್ಮಂಥವ್ರು ನೀಟಾಗಿ ಬೆಳೆದಾಗನೇ ಅದು ಸಾಧ್ಯ ಆಗ್ತದೆ.
ಗೊತ್ತಾಗಲ್ಲ ಸರ್. ಹೌದು,
ಹಾಗಾಗಿ ಬಾಲ್ಗೊಂಡ ದಾಳಿಂಬೆ ಸಸಿ ಈ ನಮ್ಮ ಹಗರಿಬೊಮ್ಮನಹಳ್ಳಿ ಬಸಾಪುರದವರೆಗೂ ಬಂದು ಇಷ್ಟು ಚೆನ್ನಾಗಿ ದಾಳಿಂಬೆ ಸಸಿಗಳನ್ನ ಜಿ ಕೋಡಿಹಳ್ಳಿ ಏರಿಯಾ ಬರ್ತದಲ್ಲ ಸರ್ ಇದು, ನಿಮ್ಮದೇ ಈ ಊರೆಲ್ಲ ಜಿ ಕೋಡಿಹಳ್ಳಿನೇ ಬರ್ತದೆ.
ಜಿ ಕೋಡಿಹಳ್ಳಿ. ಹ್ಞೂ, ಇದು ಜಿ ಕೋಡಿಹಳ್ಳಿ. ಹ್ಞೂ, ಕೋಡಿಹಳ್ಳಿ Area sir.
G ಕೋಡಿಹಳ್ಳಿಯ ರಮೇಶ್ ಕುಂಬಾರ್ ಅವರು ಇಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ಭಾಳಷ್ಟು ಖುಷಿ ಆಯಿತು.
ಹ್ಞೂ, ಕುಂಬಾರ.
ಈ ಭಾಗದಲ್ಲಿ ಯಾರಾದರೂ ನೋಡೋರಿದ್ದರೆ ಬಂದು ವಿಸಿಟ್ ಮಾಡ್ತೀನಂದರೆ ಅವ್ರ ಪ್ಲಾಟಕ್ಕೆ ಬಂದು ವಿಸಿಟ್ ಮಾಡ್ಬೋದು. ಅವ್ರಿಗೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡ್ರಿ. ಹೊಸದಾಗಿ ಬೆಳೆದಿರ್ತಾರೆ, ನೀವೆಲ್ಲೋ ಅಡ್ಡಾಡಿ ಬಂದು ಬಂದು ಅವ್ರ ತೋಟಕ್ಕೆ ಬಂದು ಅವ್ರಿಗೆ ಸಮಸ್ಯೆ ಆಗಂಗೆ ಮಾಡಬೇಡ್ರಿ. ತಮ್ಮ ಯಾರಾದರೂ ಬಂದು ನೋಡ್ಬೋದಾ ಸರ್ ತಮ್ಮ ತೋಟ?
ಏ ನೋಡ್ಬೋದು ಸರ್, ಏನು ತೊಂದರೆ ಇಲ್ಲ.
ತಮ್ಮ ನಂಬರ್ ಏನಾದರೂ ಹೇಳೋಕ್ಕೆ ಸಾಧ್ಯ ಆಗ್ತದಾ?
ಏ ಹೇಳ್ತೀನಿ ಸರ್.
ಹೇಳಿ ಸರ್ ನಂಬರ್, ತೊಂದರೆ ಇಲ್ಲ.
8197470316 sir.
8197470316.
ಹ್ಞೂ.
ಅವ್ರ ತೋಟನೂ ತೊಗೋಬೋದು. ಮತ್ತು ಅವರಿಂದ ಏನಾದರೂ ಅವ್ರು ಹೊಸದು ಕಲ್ತಿದ್ರೆ ಅವರು ಹಂಚ್ಕೊಳ್ತಾರೆ. ಮುಚ್ಚಿಡುವಂಥದ್ದು ಏನಿಲ್ಲ ಈ ದಾಳಂಬ್ರಿ ಒಳಗೆ.
ಏ ಏನಿಲ್ಲ ಸರ್, ಮಾಡಲಿ ನಮಗೆ.
ಇನ್ನು ಕೆಲವೊಂದಿಷ್ಟು ಜನ ಇರ್ತಾರೆ
ಏ ಆ ಥರ ಬೇಡ ಸರ್, ನಾವೊಬ್ಬರೇ ಬೆಳಿಬೇಕನ್ನೋ ಆಸೆ ನಮಗಿಲ್ಲ ಸರ್.
ಬೆಳಿಬೇಕನ್ನೋ ಒಂದು.
ಇಲ್ಲ, ನಾವು ಈಗ
100 ಜನ ಹಚ್ಚಲಿ,
ಹಾಂ,
ಫ್ಯಾಕ್ಟ್ರಿ ತಂದು 8-9 ವರ್ಷ ಆಯ್ತು ಸರ್.
ತೊಂದರೆ ಇಲ್ಲ ಸರ್.
8-9 ವರ್ಷ ಆಯ್ತು
ಒಂದು 50ರಿಂದ 60 ಜನಕ್ಕೆ ನಾವು ದಾಳಂಬ್ರಿ ಹಚ್ಚ್ರಿ ಅಂತೇಳಿ ಬಡ್ಡಿ ಹೊಡೆದು ಕೊಟ್ಟು
ಮಾಡಿಸಿದಿರಿ.
ಮಾಡಿದೀವಿ ಹೊರ್ತು ನಾವು ಬೇಡ ಅಂತ ಹೇಳಿಲ್ಲ ಸರ್.
ಮಾಡಿಕೊಟ್ಟಿದ್ವಿ ಸರ್.
ನಿಮ್ಗೆ ಅಣ್ಣ ತಮ್ಮರಿಗೆ
ಮಾಡಿಕೊಟ್ಟು ಸಸಿ ತರಿಸಿ ಹಚ್ಚಿದ್ವಿ ಸರ್ ಎಷ್ಟೋ ಪ್ಲಾಟ್ಗಳನ್ನ.
ಮೊದಲು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಇಂಥ ಭಾವನೆ ಇದ್ದಾಗ ಮಾತ್ರ ಈ ಭಾಗದಲ್ಲಿ ಎಲ್ಲರೂ ಬೆಳೆಯೋಕ್ಕೆ ಸಾಧ್ಯ. ಮತ್ತು ನೀವು ಎಷ್ಟೇ ಮುಚ್ಚಿಟ್ರು ಅದು ಎಷ್ಟು ದಿನನೂ ಭಾಳ ದಿನ ನಡೆಯೋದಿಲ್ಲ ಸರ್.
ಅದು ಇರಲ್ಲ ಸರ್, ಇರಲ್ಲ.
ಯಾವುದಾದ್ರೂ ಸಾಕಷ್ಟು ಜನದ ನಾನು ನೋಡಿದ್ದೀನಲ್ಲ ಸರ್, ಮುಚ್ಚಿಡೋಕ್ಕೆ ಚಾನ್ಸೇ ಇಲ್ಲ.
ಹೌದು
ಆ ಉದ್ದೇಶಕ್ಕೆ ಕ್ಲೈಮೇಟ್ ಕೂಡ ಭಾಳಷ್ಟು ಚೆನ್ನಾಗಿದೆ.
ಹೌದು ಹೌದು ಸರ್.
ಈ ಇನ್ನೂ ನೀರು ಸ್ವಲ್ಪ ಹೆಚ್ಚು ಮಾಡಿರಿ ಸರ್, ಕಾಯಿ ಸೈಜ್ ಕೂಡ ಚೆನ್ನಾಗಿ ಬರ್ತದೆ.
ಹ್ಞೂ
ಸ್ವಲ್ಪ ನ್ಯೂಟ್ರಿಯನ್ ಸ್ವಲ್ಪ ನೀಟಾಗಿ ಫಾಲೋ ಅಪ್ ಮಾಡಿದರೆ ಈ ಬಾಲ್ಗೊಂಡ ದಾಳಿಂಬೆ ಸಸ್ಯದ ಮೇಜರ್ ಸೆಟ್ಟಿಂಗು, ಎರಡನೇದ್ದು ಕಾಯಿ ಸೈಜು, ಮೂರನೇದ್ದು ಈ ಕೀಪಿಂಗ್ ಕ್ವಾಲಿಟಿ.
ಹ್ಞೂ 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 ಮೇಲೆ ಹ್ಞೂ
ಹಣ್ಣು ತಾಳೋದು ನೀವು ಈಗ 6 ತಿಂಗಳು ಹಾರ್ವೆಸ್ಟ್ ಬಂದದಂದರೆ ಇಲ್ಲ ಇನ್ನೊಂದು 20 ದಿನ ತಡಿತೀರಿ, ಇಲ್ಲ ಮಾರ್ಕೆಟ್ ಇಲ್ಲ ಡೌನ್ ಇದೆ ಒಂದು 20-25 ದಿನ ತಡಿತೀರಿ ಅಂದರೆ 100% ತಡೀತದೆ.
ಹ್ಞೂ
ಹೌದು.
ಹ್ಞೂ ಹ್ಞೂ
ಮತ್ತು ಇದು ಓಲ್ಡ್ ಕೇಸರು.
ಹ್ಞೂ.
ಇದು ನಿಮ್ಗೆ ಎಲ್ಲಿ ಹೊರಗಡೆ ಈ ಕೇಸರ್ ಸಿಗ, ಇದಕ್ಕೆ ಮುಳ್ಳು ಜಾಸ್ತಿ ಇರ್ತದೆ ಒಂದು.
ಹೌದು ಸರ್.
ಎರಡನೇದ್ದು ಇದ್ರ ಸೆಟ್ಟಿಂಗು ಸೈಜ್ ಹೇಳಿದ್ನಲ್ಲ, ಇದು ಬಹಳ ಬೆಸ್ಟ್ ಇರ್ತದೆ.
ಹ್ಞೂ ಹ್ಞೂ.
ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕೋ ಕೇಳ್ರಿ ಸರ್. ನೀವು ಒಂದ್ಸಾರಿ ನಿಮ್ಮೆಲ್ಲ ಟೀಮ್ ನಮ್ಮಲ್ಲಿ ಬರ್ತೀನಿ ಅಂದರೆ ಒಂದು ಪ್ರೋಗ್ರಾಮ್ ಮಾಡೋಣ, ಬರೋಣ. ನಿಮ್ಮ ಕಾಯಿ ಬಂದಮೇಲೆ ಇನ್ನೊಂದು ದೊಡ್ಡದೊಂದು ಪ್ರೋಗ್ರಾಮ್ ಮಾಡಿ ಈ ಭಾಗಕ್ಕೆ ತಿಳಿಸೋಣ ಅಂತ. ಹಿಂದುಳಿದ ನಮ್ಮ ಪ್ರವೀಣನ್ನ, ಯಾಕಂದರೆ ಇವರು ಇವತ್ತು 30 ರೂಪಾಯಿ ಕೆಲ್ಸಕ್ಕೆ ಹೋಗಿ ಇವತ್ತು 1 ಕೋಟಿ ಲೆಕ್ಕಕ್ಕೆ ಮಾತಾಡ್ತಾರಂದರೆ ನಮ್ಮ ರಮೇಶ್ ಕುಂಬಾರ್ ಅವರು, ಅವ್ರ ಕಾರಣ ನಮ್ಮ ಪ್ರವೀಣನ್ನವರು. ಯಾಕಂದರೆ ಈ ಭಾಗದಲ್ಲಿ ಸಾಕಷ್ಟು ಬೋರ್ಗಳನ್ನು ಹಾಕಿ ಸಾಕಷ್ಟು ರೈತರಿಗೆ ನೀರನ್ನು ಗಂಗಾಮಾತೆಯನ್ನು ಕೊಟ್ಟವರು ನಮ್ಮ ಪ್ರವೀಣನ್ನವರು. ಅವರು ಪರಿಚಯ ಮಾಡಿಸ್ತೀನಿ, ಯಾಕಂದರೆ ಅವರು ಹಿಂದುಳಿತಾರೆ, ಅವ್ರನ್ನ ಆದ್ರೂ ಮುಂದೆ ಒಂದು ನಂಬರ್ ಆದರೂ ಹೇಳಿಸುವಂಥ ವ್ಯವಸ್ಥೆ ಮಾಡಿಸ್ತೀನಿ.
ಪಾಯಿಂಟ್ ನೋಡ್ತಾರೆ, ಪಾಯಿಂಟ್ ನೋಡ್ತಾರೆ,
ಈ ಹಗರಿ ಪಾಯಿಂಟು ನೋಡ್ತಾರೆ.
ಹಾಂ ಸರ್,
ಹ್ಞೂ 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 ಹೌದಲ್ಲ?
ಬೋರ್ನ ಕರೆಸ್ತಾರೆ ಏಜೆನ್ಸಿ.
ಏಜೆನ್ಸಿ.
ಹಾಂ ಹ್ಞೂ ಹ್ಞೂ ಹ್ಞೂ. ಈ ಭಾಗದಲ್ಲಿ ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತಲು ಯಾರಾದರೂ ಬೋರ್ ಹಾಕ್ತೀನಿ ಅಥವಾ ಇದು ಮಾಡ್ತೀನಿ ಅಂದರೆ ಅವರ ಸಹಾಯ ತಗೊಳ್ರಿ, ಯಾಕಂದರೆ ಭಾಳಷ್ಟು ಒಳ್ಳೆಯ ಮನುಷ್ಯ ಸರ್. ತಮ್ಮ ನಂಬರ್ ಹೇಳ್ಬೇಕು ತಾವು.
97 41 25 60 25.
97 41 25 60 25. ಅವ್ರದ್ದೇ ನಂಬರ್ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವರೆಲ್ಲರೂ ಈ ಏನಿಗೆ ಈ ಸುತ್ತಮುತ್ತಲು ಎಲ್ಲ ಹಳ್ಳಿಗೆ ಗೊತ್ತು. ಹಾಗಾಗಿ ಅಷ್ಟು ಪರಿಚಯಸ್ಥರಿದ್ದಾರೆ. ಆ ಉದ್ದೇಶಕ್ಕೆ ಅವ್ರಿಗೂ ಕೂಡ ನಾವು ಧನ್ಯವಾದನ ತಿಳಿಸ್ತೀನಿ. ಹಾಗೆ ಅದೇ ರೀತಿ ನಮ್ಮ 30 ರೂಪಾಯಿ ಪ್ರವೀಣ, 30 ರೂಪಾಯಿ ರಮೇಶ್ ಅವರು, <laughs> 30 ರೂಪಾಯಿ ರಮೇಶ್ ಅಂತಲೇ ಹೆಸರಿಡ್ಬೇಕು ಇವತ್ತು. ಯಾಕಂದರೆ 30 ರೂಪಾಯಿಂದ 1 ಕೋಟಿ ಲೆಕ್ಕಕ್ಕೆ ಮಾತಾಡ್ತಾರೆ ಅಂದರೆ ಇವತ್ತು ಈ ದಾಳಿಂಬೆಯಿಂದನೇ ಕಸ ಸಾಧ್ಯ ಆಗಿದ್ದದು. ಹಾಗಾಗಿ ದಾಳಿಂಬೆಗೆ ಎಲ್ಲರೂ ಸಕ್ಸಸ್ ಅಂತೇನಿಲ್ಲ, ಪರಿಶ್ರಮ ಅವರ ಅಣ್ಣ ತಮ್ಮ ಮಕ್ಕಳು, ಅವರ ಪತ್ನಿ, ಅವರ ಹಿರಿಯರು, ಅವರೆಲ್ಲರೂ ಪರಿಶ್ರಮದಿಂದ ಇವತ್ತು ಈ ದಾಳಿಂಬೆ ಆಗಿದೆ. ನಮ್ಮ ದಾಳಿಂಬೆ ಈ ರೀತಿ ಬಾಲ್ಗೊಂಡ ದಾಳಿಂಬೆ ಸಸ್ಯವನ್ನು ಈ ರೀತಿ ಚೆನ್ನಾಗಿ ಬೆಳೆದಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು. ನಮಸ್ತೆ, ನಾನು ನಿಮ್ಮ ಸಚಿನ್ ಬಾಲ್ಗೊಂಡ್.